ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕ ಬಂಧುಗಳಿಗೂ ಶರಣು ಶರಣಾರ್ಥಿ. ನಾನು ಮೇಘನ ಹಳಿಯಾಳ. ಇವತ್ತಿನ ರೈತ ಮಿತ್ರ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಶ್ರೀ ಚನ್ನಪ್ಪ ಶಿವನಾಗಪ್ಪ ಷಣ್ಮುಖಿಯವರನ್ನು ಕೂಡ ನಾವು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ನಾವು ಈಗಾಗಲೇ ರೈತರ ಬಗ್ಗೆ ತುಂಬಾ ವಿಷಯಗಳನ್ನ ಚರ್ಚೆ ಮಾಡಿದ್ದೀವಿ. ಈಗಿನ ರೈತರಾಗಿರಬಹುದು ಅಥವಾ ನಮ್ಮ ಹಿಂದಿನ ರೈತರಾಗಿರಬಹುದು, ನಮ್ಮ ಹಿರಿಯರಾಗಿರಬಹುದು, ಯಾವ ರೀತಿ ಕೃಷಿಯನ್ನ ವ್ಯವಸಾಯವನ್ನ ಮಾಡ್ತಿದ್ರು ಅಥವಾ ಈಗಿನ ವ್ಯವಸಾಯಕ್ಕೂ ಹಿಂದಿನ ವ್ಯವಸಾಯಕ್ಕೂ ಯಾವ ರೀತಿ ವ್ಯತ್ಯಾಸವಿತ್ತು ಅನ್ನೋದನ್ನ ಈಗ ಪ್ರಸ್ತುತ ನಮ್ಮ ಪೀಳಿಗೆಯ ಕೃಷಿಕರಾಗಿರಬಹುದು ಅಥವಾ ಈಗ ಮುಂದೆ ಬರೋ ಕೃಷಿಕರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ನಾವು ಮಾತಾಡ್ತಿದ್ದೀವಿ. ಸರ್, ಮೊದಲನೇದಾಗಿ ಈಗ ಹಿಂದಿನ ಕೃಷಿ ವ್ಯವಸ್ಥೆ ಎಲ್ಲ ಬೇರೆ, ಈಗ ಸರ್ಕಾರದ ಸೌಲಭ್ಯಗಳು ಸಿಗ್ತಾ ಇದೆ ಅಥವಾ ರೈತನ ಪ್ರತಿಯೊಂದು ಸಮಸ್ಯೆಗೂ ಒಂದು ಪರಿಹಾರ ಅಂತ ಕೂಡ ಬಂದಿದೆ. ಈಗ ರೈತ ಹಿಂದಿನಿಗಿಂತಲೂ ಅಂದ್ರೆ ಈ ಮುಂಚೆ ಯಾವ ಪರಿಸ್ಥಿತಿಯಲ್ಲಿದ್ದ ರೈತ ಅದನ್ನ ಹೋಲಿಸಿದ್ರೆ ಈಗಿನ ಒಂದು ರೈತನ ವ್ಯವಸ್ಥೆ ಸ್ವಲ್ಪ ಅಭಿವೃದ್ಧಿಯಾಗಿದೆ ಅಂತ ಹೇಳಬಹುದು. ಸರ್ಕಾರ ಕೂಡ ಸಹಾಯ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ನಮ್ಮ ರೈತರು ತಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕಾಗಿ ಸಿಟಿಯತ್ತ ಕಳಿಸೋದು ಅಥವಾ ತಮ್ಮ ಮಕ್ಕಳು ಅವರಿಗಿಂತ ಒಳ್ಳೆಯ ಉತ್ತಮ ಸ್ಥಾನದಲ್ಲಿರಬೇಕು ಅಂತ ಹೇಳಿ ಶಿಕ್ಷಣಕ್ಕೆ ಕಳಿಸಿ ಬೇರೆ ಉದ್ಯೋಗಗಳಿಗೆ ಕಳಿಸೋದು, ಈ ರೀತಿ ಕೆಲವು ಸಂದರ್ಭಗಳಲ್ಲಿ ಎಲ್ಲೋ ರೈತರು ತಮ್ಮ ಮನೆಯವರನ್ನೇ ಕೃಷಿಯಿಂದ ದೂರ ಮಾಡ್ತಿದ್ದಾರೇನೋ ಅಂತ ಒಂದು ಕಡೆ ಅನ್ನಿಸ್ತಾ ಇದೆ. ಸೊ ಇಂತಹ ಪರಿಸ್ಥಿತಿಯಲ್ಲಿ ನೀವು ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಥವಾ ರೈತರು ಅವರ ಮಕ್ಕಳನ್ನ ಯಾವ ರೀತಿ ತಯಾರು ಮಾಡಬಹುದು ಅಂತ ನಿಮ್ಗನ್ಸುತ್ತೆ?
ಒಂದು ಏನು ಹೇಳ್ಬೇಕಂತಂದ್ರೆ, ರೈತರ ಮಕ್ಕಳು ರೈತರು ರೈತರ ಮಕ್ಕಳಾಗಿ ನಿರ್ಮಾಣ ಮಾಡಬಾರ್ದು ಮಾಡ್ಬೇಕನ್ನೋಂಥದ್ದು ಎಲ್ಲಿ ಬರ್ದಿಲ್ಲ. ಆದ್ರೆ ನನ್ನ ಬದುಕೇನು, ನನ್ನ ವೃತ್ತಿ ಏನು, ನಾ ಏನು ನನಗೇನು ನೀಗ್ತೈತಿ ಅಂದ್ರೆ ನನಗೆ ನನ್ನ ಬುದ್ಧಿ ಸಾಮರ್ಥ್ಯ ತಕ್ಕಂಗೆ ನನಗೇನು ನೀಗ್ತೈತಿ ಅದನ್ನು ಕಾಯಕ ರೂಪದಾಗ ನಾವು ಮಾಡ್ತಕ್ಕಂಥದ್ದು ಪ್ರತಿಯೊಂದು ಮನುಷ್ಯನ ಕರ್ತವ್ಯ.
ಹ್ಮ್
ಈಗ ಎಲ್ಲರೂ ಡ್ರೈವರ್ ಅಂದರೆ ಎಲ್ಲರೂ ಡ್ರೈವರ್ ಆಗಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಂದನ್ನು ನಾವು ಮಕ್ಕಳನ್ನು ನಾವು ಒಂದು ಪ್ರೇರೇಪಿಸ್ಬೇಕಂದ್ರೆ, ಮಕ್ಕಳಿಗೆ ಒಂದು ಹವ್ಯಾಸ ಬೆಳೆಸ್ಬೇಕಂದ್ರೆ, ಒಂದು ಪೂರ್ವಜರಾಗಿ ಒಂದು ಸಣ್ಣ ಮಕ್ಕಳಿದ್ದಾಗ ಅವ್ರಿಗೆ ಒಂದು ಬಾಲ್ಯ ಚಟುವಟಿಕೆ ಇದ್ದಾಗ ಟೈಮ್ನಲ್ಲಿ ಅವನ್ನ ನಾವು ಕೈ ಎತ್ಕೋಬೇಕು. ಅವ್ರಿಗೆ ಹವ್ಯಾಸವನ್ನು ಬೆಳೆಸ್ಬೇಕು.
ಹ್ಮ್ ಹೌದು.
ಆ ಹವ್ಯಾಸನ ಬೆಳೆಸಿದಾಗ ಮಾತ್ರ ಆ ಒಂದು ಹವ್ಯಾಸಕ್ಕೆ ಒಂದು ಬೆಲೆ ಬರ್ತೈತಿ. ಆ ರೀತಿ ನಾವು ಹೇಳ್ಬೇಕಂತಂದ್ರೆ ರೈತರ ಒಂದು ಮಕ್ಕಳಿಗೆ ವಿದ್ಯೆ ಇದ್ದವರು ನಾವು ವಿದ್ಯೆ ಕಲಿಬೇಡ ಅಂತ ಹೇಳೋದಿಲ್ಲ, ವಿದ್ಯೆ ಇದ್ದಂಥವ್ರು ಮುಂದೆ ಬರಲಿ ಬೇಡ ಅನ್ನೋಂಗಿಲ್ಲ. ಆದರೆ ಕೃಷಿಗೆ ಒತ್ತು ಕೊಟ್ಟು ವಿದ್ಯೆಯನ್ನು ಕಲಿಬೇಕಂತ ನಾನು ಹೇಳ್ತಾ ಇದ್ದೀನಿ. ಒಂದು ಎರಡನೇದಾಗಿ ಎಲ್ಲ ಕಲ್ತಂಥವ್ರು ಒಂದು ಒಂದು ಸರ್ಕಾರಿ ಸೇವೆಯಲ್ಲಿ ಒಂದು ಒಂದು ಸೇ ಕಂಪ್ನಿಯರಲ್ಲಿ ಸೇವೆಯನ್ನು ಮಾಡೋಕ್ಕಾಗೋದಿಲ್ಲ.
ಎಲ್ಲರ ಮಕ್ಕಳು ಬರೀ ಹೋದ್ರಂದ್ರೆ ಕೃಷಿ ಮಾಡೋರು ಯಾರು?
ಹೌದು.
ಕೃಷಿಗಾಗಿ ಒಂದು ಒಂದು ಜೀವ ಉತ್ಪತ್ತಿ ಆಗ್ತದೆ. ಪ್ರತಿ ಕ್ಷಣಕ್ಕೂ ಒಂದು ಕೃಷಿಗಾಗಿ ಒಂದು ದೇವ ದೈವ ಸಂಕಲ್ಪದಲ್ಲಿ ಒಂದು ಒಂದು ಉತ್ಪಾದನೆ ಇದೆ ಇದೆ. ಅದನ್ನು ನಮಗೊಂದು ಬಿಂಬಿಸಿರ್ತಾನೆ, ಅದನ್ನು ಅದನ್ನು ನಾವು ಮಕ್ಕಳಿಗೆ ಒಂದು ಪ್ರೇರೇಪಿಸಿ ನಮ್ಮ ಮೂಲವಾದಂಥ ಕಸಬು, ಪ್ರತಿಯೊಬ್ಬ ಮನುಷ್ಯಗೆ ಮೂಲ ಕಸಬು ಅಂತ ಇದ್ದೇ ಇರ್ತದೆ. ಆ ಒಂದು ಆ ಮೂಲ ಕಸಬಾದಂಥ ನಾವು ರೈತಾಪಿ ಅಂತ ಇರ್ತಕ್ಕಂಥವನ್ನ ಆ ಮಕ್ಕಳಿಗೆ ಎಲ್ಲಿ ಒಂದು ಕಡೆಗಣಿಸದಾಗೆ ನಾವು ಒಂದು ಶಿಕ್ಷಕರಾಗಿ, ಪಾಲಕರ ಶಿಕ್ಷಕರಾಗಬೇಕು. ಪ್ರತಿಯೊಂದು ನಾವು ಒಂದು ಮಕ್ಕಳು ಏನು ಮಾಡ್ತಾರೆ ಅನ್ನೋದನ್ನು ನಾವು ವೀಕ್ಷಣೆ ಮಾಡ್ಬೇಕು. ಅವರು ಏನು ಕೊರತೆಗಳನ್ನು ಮಾಡ್ತಾರೆ, ತಪ್ಪುಗಳನ್ನು ಮಾಡ್ತಾರೆ, ಅದನ್ನು ನಾವು ಆಗ ಒಂದು ಒಂದು ಇಡೀ ಜೀವನ ಪರ್ಯಂತ ಕೊಡೋಕ್ಕಾಗಲ್ಲ.
ಹೌದು.
ಒಂದು ಸರಿ ನಾವು ಮಕ್ಕಳನ್ನು ಟ್ರೈನಿಂಗ್ ಮಾಡಿಬಿಟ್ಟು ಅಂತಂದ್ರೆ, ನಾವು ಕೊಟ್ಟಿವಿ ಅಂತಂದ್ರೆ ಅದು ಶತಶತವಾಗಿ ಅವನ ಜೀವನ ಪರ್ಯಂತ ಮುಂದುವರ್ಸ್ಕೊಳಕ್ಕೆ ಹೊಕ್ಕ ನಾವು.
ಹ್ಮ್.
ಆದರೆ ಯಾವುದೋ ಮೀನಾ ಮೀಸಲಿಲ್ದಂಗೆ ನಾವು ಕೊಟ್ಟಿವಿ ಅಂದ್ರೆ ನಾವು ಮಾಡ್ಬೋದು. ಎರಡನೇದಾಗಿ ಹೇಳ್ಬೇಕಂತಂದ್ರೆ ಸರ್ಕಾರದಲ್ಲಿ ಇವತ್ತು ತಂತ್ರಜ್ಞಾನಗಳನ್ನು ಬಳಕೆಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ರಿ ಅಂತಂತ ಹೇಳ್ತಾರೆ. ಆ ತಂತ್ರಜ್ಞಾನದಲ್ಲಿ, ಯಂತ್ರೋಪಕರಣಗಳಲ್ಲಿ, ಆ ಯಂತ್ರೋಪಕರಣಗಳ ವಿಷಯಕ್ಕೆ ಬಂದು ಅಂತಂತಂದ್ರೆ ಎಲ್ಲ ಮಕ್ಕಳು ಯಂತ್ರೋಪಕರಣ ಕೈಯಾಗ ಕೊಟ್ಟರೆ ಆಪ್ರೇಟಿಂಗ್ ಮಾಡೋಂಥ ಶಕ್ತಿ ಇಲ್ಲ.
ಹ್ಮ್. ಹೌದು.
ಯಾಕಂದರೆ ಪ್ರತಿಯೊಂದಕ್ಕೂ ಒಂದು ನಾಲೆಜ್ ಇದೆ.
ಹ್ಮ್.
ಆ ನಾಲೆಜನ್ನು ಉಪಯೋಗ ಮಾಡಿಕೊಂಡು ಯಂತ್ರೋಪಕರಣನ ನಾವು ನಾವು ಚಾಲನೆ ಮಾಡ್ಬೇಕಾಗತ್ತೆ.
ಹೌದು.
ಆ ಯಂತ್ರೋಪಕರಣ ಚಾಲನೆ ಮಾಡ್ಬೇಕಂದ್ರೆ ಅದಕ್ಕೊಂದು ತರಬೇತಿ ಅಂತ ಬರ್ತೈತೆ.
ಹ್ಮ್.
ಆ ತರಬೇತಿ ಕೇಂದ್ರದಲ್ಲಿ ನಾವು ಮಕ್ಕಳನ್ನು ನಾವು ಕಳಿಸ್ಬೇಕು.
ಹ್ಮ್.
ನಾವು ಒಂದು ಈ ಒಂದು ಯಂತ್ರ ತರ್ತೀವಿ, ಅದಕ್ಕೆ ತರಬೇತಿ ಆದಂತ ಇರ್ತೈತಿ.
ಹ್ಮ್.
ಈಗ ಒಂದು ನಾವು ಗಾಡಿ ಓಡಿಸ್ಬೇಕಂದ್ರೆ ಆರ್ ಟಿ ಒ ಒಂದು ಲೈಸೆನ್ಸ್ ಕೊಡ್ತಾನೆ.
ಹೌದು.
ಆ ರೀತಿ ಒಂದು ತರಬೇತಿ ಕೇಂದ್ರದಲ್ಲಿ ನಮ್ಮ ಮಕ್ಕಳನ್ನು ಒಂದು ಅವ್ರ ತರಬೇತಿಯನ್ನು ಕೊಡಿಸ್ಬೇಕು.
ಹ್ಮ್.
ಆ ತರಬೇತಿ ಕೊಡಿಸಿದಂದ್ರೆ ಮಾ ಒಂದು ಬಂದಂಥ ಕಟಾವರಾಗಲಿ, ಬಂದಂಥ ನಾವು ಬೆಳೆಯರಾಗಲಿ, ಆನಂತರ ಭೂಮಿ ಉಳುಮೆ ಮಾಡೋದ್ರಲ್ಲಿ ಸರಿಯಾಗಿ ಒಂದು ಅರ್ಥಪೂರ್ಣವಾಗಿ ನಾವು ಕಲ್ತಿದ್ದ ವಿದ್ಯೆ ಇತ್ತಂದ್ರೆ ನಾವು ಏನೂ ತೊಂದರೆ ಆಗದಂಗೆ, ಏನೋ ಒಂದು ಕೆಡದಂಗೆ ನಾವು ಮಾಡ್ಬೋದು.
ಹ್ಮ್. ಹ್ಮ್.
ಎರಡನೇದಾಗಿ ತಂತ್ರಜ್ಞಾನ ಬಗ್ಗೆ ನಾವು ಹೇಳ್ಬೇಕಂತಂದ್ರೆ ತಂತ್ರಜ್ಞಾನ ಅನ್ನೋದು ಒಂದು ಆ ರೈತಗೆ ಒಳ್ಳೆಯದು ಹೌದು, ಕೆಟ್ಟದ್ದು ಹೌದು. ಒಳ್ಳೆಯ ವಿಷಯಕ್ಕೆ ಬಂದಂತಂತಂದ್ರೆ ಒಳ್ಳೆಯದ್ರ ಬಗ್ಗೆ ಮಾತಾಡ್ಬೇಕಂತಂದ್ರೆ ಪ್ರತಿಯೊಂದು ಮಕ್ಕಳಿಗೂ ನೋಡೋಂಥ ಭಾಗ್ಯ ಇಲ್ಲ.
ಹೌದು.
ವಿದ್ಯೆದ ಕೊರತೆ ಇದೆ, ವಿದ್ಯೆದ ಕೊರತೆ ಇದೆ, ಎಲ್ಲನೂ ನೋಡ್ತಾರೆ.
ಹ್ಮ್. ಹ್ಮ್.
ಆದ್ರೆ ಈ ಒಂದು ಮಾಹಿತಿ ಕಳ್ಸೋದಾದ್ರೆ ಅಲ್ಲಿ ಸರ್ಕಾರಕ್ಕೆ ನಾವು ಏನೋ ತುರ್ತಾದಂಥ ಮಾಹಿತಿ ಇರಲಿ, ಸರ್ಕಾರದ ಒಂದು ಏನು ನಿಯಮಾವಳಿಗಳು ಬಂದವು, ಒಂದು ಏನೋ ವಿಶ್ವವಿದ್ಯಾಲಯದಿಂದ ಏನು ಬಂದವು, ಸರ್ಕಾರಿ ಒಂದು ಕೃಷಿ ಇಲಾಖೆ ಅಂತ ಏನು ಮಾಹಿತಿ ಕಳಿಸಿದ್ದಾರೆ, ಅವನ್ನೆಲ್ಲ ಓದಬಲ್ಲಂಥ ಶಕ್ತಿ ಕೆಲವೊಂದು ಮಂದಿಗಿಲ್ಲ.
ಹ್ಮ್. ಹ್ಮ್. ಹೌದು.
ಬೇರೆ ಒಂದು ಆ್ಯಪ್ಗಳನ್ನು ನೋಡ್ತಾರೆ, ಬೇರೆಗಳನ್ನು ನೋಡ್ತಾರೆ.
ಹ್ಮ್.
ಆದ್ರೆ ರೈತಗೆ ಸಂಬಂಧಪಟ್ಟಂಥ ಆ್ಯಪ್ಗಳನ್ನು ಹವ್ಯಾಸ ಬೆಳಿಬೇಕಂದ್ರೆ ಅದಕ್ಕೆ ನಾವು ಪೂರ್ತಿ ಆ ವಿಷಯಕ್ಕೆ ಇಳಿಬೇಕು.
ಹೌದು.
ಆ ವಿಷಯಕ್ಕೆ ಇಳಿದಾಗನೇ ಅದರ ಬಗ್ಗೆ ಒಂದು ಚಟ ಬರುತ್ತೆ ಮನುಷ್ಯಗೆ. ಆ ಒಂದು ಚಟ ಬಂತಂತಂದ್ರೆ ಮನುಷ್ಯಗೆ ಆಟೋಮೆಟಿಕ್ಕಾಗಿ ನಾವು ಅವನ ಮಾಹಿತಿಗಳನ್ನು, ತಂತ್ರಗಳನ್ನು ಹೇಗೆ ಬಳಕೆ ಮಾಡ್ಬೇಕು ಅನ್ನೋದನ್ನು ನೋಡಿದ್ವಿ ಅಂದ್ರೆ ಅದನ್ನು ನಾವು ಕಾರ್ಯರೂಪಕ್ಕೆ ಬರ್ಬೋದು, ತರ್ಬೋದಂತ ನಾ ಹೇಳ್ತಾ ಇದ್ದೀನಿ.
ಹ್ಮ್. ನಿಜವಾಗ್ಲೂ ಅಂದ್ರೆ ಈಗಿನ ಶಿಕ್ಷಣ ವ್ಯವಸ್ಥೆ ಜೊತೆ, ಅಂದ್ರೆ ಈಗ ಏನ್ ಮಕ್ಳು ಶಾಲೆಗೆ ಹೋಗ್ತಾ ಇದ್ದಾರೆ, ಈಗ ನೀವಾಗಿರ್ಬಹುದು, ಹಿರಿಯರಾಗಿರ್ಬಹುದು, ಯಾರೂ ಒಂದಿನ ಈಗ ಟ್ಯೂಷನ್ಗಂತ ಕಳಿಸ್ತೀವಿ ನಾವು, ಆ ತರ ಹೋಗಿ ಬರೋ ವಿದ್ಯೆ ಈ ವ್ಯವಸಾಯ ಅಲ್ಲ. ಅಂದ್ರೆ ಕ್ರಮೇಣವಾಗಿ ತಮ್ಮ ಹಿರಿಯರ ಜೊತೆ ಆ ಕೆಲ್ಸಕ್ಕೆ ಹೋಗಿ ದಿನದಿಂದ ದಿನಕ್ಕೆ ಕಲಿತು ಒಂದೊಂದೇ ವಿಷಯವನ್ನ ಕಲಿತು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತಹ ಒಂದು ವಿದ್ಯೆ ಇದು, ಒಂದು ಕಲೆ ಇದು. ನಾವು ಶಿಕ್ಷಣವನ್ನ ಕಲಿತ ತಕ್ಷಣ ನಾವೇನ್ ಮಾಡ್ತೀವಿ ಅಂದ್ರೆ, ನಾವೇನೋ ವಿಭಿನ್ನವಾಗಿ ಏನೋ ಮಾಡ್ತಾ ಇದ್ದೀವಿ, ನಾನೇನೋ ಡಾಕ್ಟರೇಟ್ ತಗೊಂಡೆ, ನಾನೇನೋ ಇಂಜಿನಿಯರ್ ಆದೆ, ಇದೆಲ್ಲವನ್ನು ಹೊರತುಪಡಿಸಿ ಕೊನೆಗೆ ನಾವು ಬರೋದು ಎಲ್ಲಿ ಅಂದ್ರೆ ಕೃಷಿನೇ. ಯಾಕಂದ್ರೆ ನಮ್ಮ ದೇಶದ ಒಂದು ಮೂಲ ಅದು. ಪ್ರತಿಯೊಬ್ರು ಬದುಕ್ತಿದ್ದಾರೆ ಅಂದ್ರೆ ಅದು ಕೃಷಿಯಿಂದಾನೆ. ಅವರು ಒಂದು ದಿನ ದುಡಿದೇ ಇದ್ರೆ ನಮ್ಮ ದೇಶದ ಪರಿಸ್ಥಿತಿ ಏನಾಗುತ್ತೆ ಅಂತ ನಾವು ಸುಮ್ಮನೆ ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಅಷ್ಟು ಕೆಟ್ಟ ಪರಿಸ್ಥಿತಿಗೆ ನಾವು ತಲುಪಬಹುದು. ಸೊ ನಿಮ್ಮ ಅಭಿಪ್ರಾಯ ಏನು ಅಂದ್ರೆ, ಶಿಕ್ಷಣದ ಜೊತೆಗೆ ಮಕ್ಕಳಿಗೆ ವ್ಯವಸಾಯದ ಒಂದು ಜ್ಞಾನವನ್ನು ಹಿರಿಯರು ಕೊಡ್ಲಿ ಅಂತ. ಈಗ ನೀವು ತಂತ್ರಜ್ಞಾನದ ಬಗ್ಗೆ ಎಲ್ಲ ಮಾತಾಡಿದ್ರಿ ಸರ್. ತಂತ್ರಜ್ಞಾನ ಬಂದಾಗ ಈಗ ಅಭಿವೃದ್ಧಿ ಅಂತ ತಗೊಂಡಾಗ ನಾವು ಜ ಸಾಮಾಜಿಕ ಜಾಲತಾಣದ ಮೂಲಕನೂ ಕೂಡ ನಾವು ಅಭಿವೃದ್ಧಿಯನ್ನ ಹೊಂದಿದ್ದೀವಿ ಅಥವಾ ಸಂಪರ್ಕವನ್ನ ಕೂಡ ಸಾಧಿಸ್ತಾ ಇದ್ದೀವಿ ನಾವು. ಈ ಈಗಿನ ಒಂದು ಸಾಮಾಜಿಕ ಜಾಲತಾಣವನ್ನ ತಗೊಂಡ್ರೆ ಇದು ಎಷ್ಟರ ಮಟ್ಟಿಗೆ ನಮ್ಮ ವ್ಯವಸಾಯದಲ್ಲಿ ಅಥವಾ ನಮ್ಮ ಕೃಷಿಗೆ ಎಷ್ಟರ ಮಟ್ಟಿಗೆ ಸಹಾಯ ಆಗಿದೆ ಅಥವಾ ಇದರಿಂದ ಏನೇನು ಅನಾನುಕೂಲಗಳಾಗ್ತಾ ಇದೆ ಅಂತ ನಿಮ್ಗನ್ಸುತ್ತೆ?
ಒಂದು ಹೇಳ್ಬೇಕಂದ್ರೆ ತಂತ್ರಜ್ಞಾನ ಬಗ್ಗೆ ಹೇಳ್ಬೇಕಂತಂದ್ರೆ ಕೆಟ್ಟದ್ದಿದೆ, ಚಲೋನೂ ಇದೆ.
ಹ್ಮ್
ಆದ್ರೆ ನಾವು ಒಂದು ಯಾವುದೋ ಒಂದು ಟಾಪಿಕ್ಕನ್ನು ನೋಡ್ಬೇಕಾದ್ರೆ, ವಿಷಯಗಳನ್ನು ನೋಡ್ಬೇಕಾದ್ರೆ ಇದು ನಮ್ಮ ಒಂದು ಸೂಕ್ತವಾದಂಥ ವಿಷಯ ಅನ್ನೋದು ನಾವು ಮೊದಲು ಗಮನದಲ್ಲೇ ಇಟ್ಕೋಬೇಕು.
ಹ್ಮ್
ಯಾಕಂತಂದ್ರೆ ಈಗ ಹೇಳ್ತಾರೆ, ನೀವು ದಿಢೀರ್ನ ಶ್ರೀಮಂತರಾಗ್ಬೇಕಂತಂದ್ರೆ ಈ ಒಂದು ಯೋಜನೆಗಳನ್ನು, ಈ ಒಂದು ನಾನು ಹೇಳಿದಂಥ ಮಾತುಗಳನ್ನು ಬಳಕೆ ಮಾಡಿರಿ ಅಂತ ಹೇಳ್ತಾರೆ. ಆದ್ರೆ ನಾವು ನಮ್ಮ ಒಂದು ವ್ಯಾಪ್ತಿಯಲ್ಲಿ ಏನು ಬರುತ್ತೆ, ನಾವು ಏನು ನಾವು ಏನನ್ನು ನಾವು ಯಾರಿಂದ ಏನನ್ನು ಕಲ್ಕೋಬೇಕಂತಂದ್ರೆ ಇರ್ತಕ್ಕಂಥ ಮಾಹಿತಿಗಳನ್ನು ಸರಿಯಾದನ್ನು ಮನದಲ್ಲೇ ಇಟ್ಕೋಬೇಕು ಒಂದು.
ಹ್ಮ್
ಎರಡನೇದಾಗಿ ಬಳಕೆ ಮಾಡೋಂಥ ವಿಧಾನ ಏನಿದೆಯಲ್ಲ, ಸಮಯ ತಕ್ಕಂಗೆ ಬಳಕೆಯನ್ನು ವಿಧಾನ ಮಾಡ್ಬೇಕು.
ಹ್ಮ್
ಬೇರೆ ತಂತ್ರಜ್ಞಾನ ನೋಡ್ತೀನಿ ನೋಡ್ತೀನಿ ಅಂತಂದು ನೋಡ್ಕೊಂತ ದಿಡೀ ಇಡೀ ದಿನಾನು ಕೂತ್ಕೊಂಡ್ರೆ ಹೊಟ್ಟೆ ಉಪವಾಸ ಇಟ್ಕೋಬೇಕಾಗತ್ತೆ.
ಹ್ಮ್
ಒಂದಿನ ನಾವು ಕೃಷಿ ಮಾಡಿಲ್ಲ ಅಂತಂತಂದ್ರೆ ಇಡೀ ಒಂದು ದೇ ಒಂದು ವರ್ಷದ ಚರಿತ್ರೆಯನ್ನು ನಮ್ಮಿಂದ ನಾವೇ ಹಾಳು ಮಾಡ್ಕೊತೀವಿ.
ನಿಜವಾಗ್ಲು.
ಅದಕ್ಕಾದಂಥ ಸೀಮಿತವಾದಂಥ ಸಮಯದಲ್ಲಿ ತಂತ್ರಜ್ಞಾನಗಳನ್ನು ನಾವು ನೋಡಿಕೊಂಡು ನಾವು ಏನು ತಪ್ಪು ಮಾಡಿದ್ವಿ, ಇವತ್ತು ಒಂದು ದಿನದ ಏನು ಮಾಡಿದ್ವಿ, ಇದು ಸರಿಯೋ ತಪ್ಪು ಅನ್ನೋದನ್ನು ನಾವು ಮಾಹಿತಿ ಮುಖಾಂತರ ಕೇಳಿ ನೋಡ್ಬೋದು.
ಹ್ಮ್ ನಿಜ.
ಅದನ್ನು ನಾವು ಹೆಚ್ಚಿನ ಪ್ರಮಾಣದಾಗ ನಮ್ಮ ಮಕ್ಕಳಿಗೆ ಪ್ರೇರೇಪಿಸ್ಬೇಕು. ಬೇರೆ ಚಟುವಟಿಕೆಗಳಿಗೆ ನಾವು ಎಡೆ ಮಾಡದೇ ಒಂದು ಕೃಷಿ ಬಗ್ಗೆ ಬರ್ತಕ್ಕಂಥ ಮಾಹಿತಿಗಳನ್ನು ತಪ್ಪದೇ ಒಂದು ಮಾಧ್ಯಮ ಮುಖಾಂತರ ಒಂದು ಅನ್ನದಾತ ಕಾರ್ಯಕ್ರಮ ಆಗಲಿ, ರೈತ ಮಿತ್ರ ಕಾರ್ಯಕ್ರಮ ಆಗಲಿ, ಪ್ರತಿಯೊಂದು ಒಂದು ಮಾಧ್ಯಮದವರು ಒಂದೊಂದು ಹೈಲೈಟನ್ನು ಕೊಡ್ತಿರ್ತಾರೆ.
ಹ್ಮ್ ನಿಜವಾಗ್ಲು.
ಅವನ್ನ ತಪ್ಪದೇ ವೀಕ್ಷಣೆ ಮಾಡ್ಬೇಕು. ಒಬ್ಬ ಪ್ರಗತಿಪರ ರೈತ ಏನು ಮಾಡ್ಯಾನ ಅನ್ನೋದನ್ನು ನೋಡ್ಬೇಕು. ನಾ ಏನು ಮುಂದೆ ಕಲ್ಕೋಬೇಕು, ನಾ ಏನು ತಪ್ಪು ಮಾಡಿದೆ, ಅವ ಏನು ತ ಮಾಡಿ ಮಾಡಿ ಪ್ರಗತಿ ಆಗಿದೆ ಅಂಥವೆಲ್ಲ ಆಯ್ಕೆಗಳನ್ನು ನೋಡಿಕೊಂಡ್ರೆ ಒಂದು ನಾವು ರೈತರ ಮಕ್ಕಳನ್ನು ಇನ್ನೂ ಹೆಚ್ಚಿನ ಪ್ರಮಾಣದಾಗ ರೆಡಿ ಮಾಡ್ಬೋದು ಅಂತ ನಾನು ಹೇಳ್ತೀನಿ ಮೇಡಮ್.
ಹ್ಮ್ ಹ್ಮ್ ಓಕೆ. ಈಗ ಈ ಕಾರ್ಯಕ್ರಮವನ್ನ ನೋಡುವಂತ ಯುವ ಕೃಷಿಕರು ತುಂಬಾ ತುಂಬಾನೇ ಇರ್ತಾರೆ.
ಹ್ಞೂ
ಅಂಥವ್ರಿಗೆ ಈ ಎ ಪಿ ಎಂ ಸಿ ಬಗ್ಗೆ ಆಗಿರಬಹುದು ಅಥವಾ ನೀವು ಮಾರುಕಟ್ಟೆಗಳ ಬಗ್ಗೆ ಆಗಿರಬಹುದು, ಈಗಿನ ಬೆಲೆಗಳ ಬಗ್ಗೆ ನಿಗದಿ ಯಾರು ಪಡಿಸ್ತಾರೆ, ಬೆಲೆ ಹೇಗೆ ನಾವು ಖಚಿತಪಡಿಸ್ತೀವಿ ಅಥವಾ ಈ ಬೆಳೆಗಳನ್ನೆಲ್ಲ ಹೇಗೆ ಮಾರುಕಟ್ಟೆಗೆ ತಲುಪಿಸ್ತೀವಿ ಅನ್ನೋ ಒಂದು ಕುತೂಹಲ ಇರುತ್ತೆ. ಯಾಕಂದ್ರೆ ಅವರು ಈಗಾಗಲೇ ಕೃಷಿಯನ್ನ ಮಾಡ್ತಾ ಇದ್ರೆ ಅವರಿಗೆ ಸ್ವಲ್ಪ ಜ್ಞಾನ ಈಗಾಗಲೇ ಬಂದಿರುತ್ತೆ, ಆದ್ರೆ ಕೃಷಿ ಬಗ್ಗೆ ಕುತೂಹಲ ಇರುತ್ತೆ, ಆದ್ರೆ ಅವರಿಗೆ ಅವಕಾಶ ಇರಲ್ಲ ತಿಳಿದುಕೊಳ್ಳೋಕಾಗಿರಬಹುದು ಅಥವಾ ಅವ್ರ ಮನೆಯಲ್ಲಿ ಕೃಷಿ ಮಾಡೋರು ಇಲ್ಲದೆ ಇರಬಹುದು. ಸೊ ಈ ಕಾರ್ಯಕ್ರಮದ ಮೂಲಕ ಈಗ ಎ ಪಿ ಎಂ ಸಿಯಲ್ಲಿ ನಾವು ಬೆಳೆಗೆ ಬೆಲೆಯನ್ನ ಈ ಪ್ರತಿಯೊಂದು ಮಾರುಕಟ್ಟೆಯಲ್ಲೂ ಬೇರೆ ಬೇರೆ ತರಹದ ವ್ಯವಸ್ಥೆಗಳಿರುತ್ತೆ ಪ್ರತಿಯೊಂದು ಪ್ರದೇಶಕ್ಕೆ ಅನುಗುಣವಾಗಿ.
ಅರ್ಥ.
ನಾವು ಎ ಪಿ ಎಂ ಸಿಯಲ್ಲಿ ನಮ್ಮ ನಾವು ಬೆಳೆದಂತಹ ಬೆಳೆಗೆ ಒಂದೊಳ್ಳೆಯ ಬೆಲೆಯನ್ನ ಪಡ್ಕೋಬೇಕು ಅಥವಾ ನಮ್ಗೊಂದೊಳ್ಳೆಯ ಬೆಲೆ ಸಿಗ್ಬೇಕು ಅಂದ್ರೆ ರೈತ ಯಾವ ರೀತಿ ಅದನ್ನ ವ್ಯವಸ್ಥಿತಗೊಳಿಸ್ಬೇಕು, ತಾನು ಬೆಳೆದ ಬೆಳೆಯನ್ನ ಯಾವ ರೀತಿಯಾಗಿ ಅವನು ತಲುಪಿಸ್ಬೇಕು ಅಂತ ಅನ್ಸುತ್ತೆ?
ಒಂದು ಮಾರುಕಟ್ಟೆ ವಿಧಾನದಲ್ಲಿ ಎರಡು ವಿಧಾನದಲ್ಲಿ ಒಂದು ಮಾ ಒಂದು ರೇಟನ್ನು ನಿಗದಿ ಮಾಡ್ತಾರೆ.
ಹ್ಮ್
ಒಂದನೇ ಹಂತ ಏನು ಮಾಡ್ತಾರೆ ಅಂತಂದ್ರೆ ಹರಾಜು ಅಂತಂತಾರೆ.
ಹ್ಮ್ ಹ್ಮ್
ಹರಾಜಿನ ಪದ್ಧತಿ ಹೇಗೆ ಅಂತಂದ್ರೆ ಅದು ನೇರವಾಗಿ ನಮ್ಮ ರೇಟ್ ನಿಗದಿ ಐತೆ, ಬೆಲೆ ಗೊತ್ತಾಗತ್ತೆ.
ಹ್ಮ್ ಹ್ಮ್
ಹೆಂಗದು ಹರಾಜು ಪದ್ಧತಿ ಅಂತಂದರೆ ಒಂದು ವಸ್ತು ಒಂದು ಈಗ ಒಂದು ಒಂದು ಶೇಂಗಾ ಅಂತ ತಿಳ್ಕೊರಿ.
ಹ್ಮ್
ಆ ಶೇಂಗಾನ ಹರಾಜಿನಲ್ಲಿ ಒಂದು ನಾವು ಕೊಟ್ಟಿವಿ ಅಂತಂತಂದ್ರೆ ಒಬ್ಬ ಒಂದು ನಾಲ್ಕು ಮಂದಿ ಒಂದು ವ್ಯಾಪಾರಸ್ಥರು ತೊಗೊಳಕ್ಕೆ ಮುಂಚೂಣಿಯಲ್ಲಿ ಇರ್ತಾರೆ.
ಹ್ಮ್
ಅವಾಗ ಏನಂತಾರೆ ನೂರು, ಎರಡುನೂರು, ಮುನ್ನೂರು, ಐನೂರು, ಸಾವಿರ ಅಂತಂತಂತಾನೆ. ಲಾಸ್ಟಿಗೆ ಯಾವ ನಾನು ಸಾವಿರ ಬೇಕಂತಂತಲ್ಲ ಆ ವ್ಯಾಪಾರಸ್ಥಗೆ ಅದು ಖರೀದಾಕತಿ. ಅದು ನೇರಾಗಿ ಇರ್ತಕ್ಕಂಥ ಹರಾಜಿನ ವ್ಯವಸ್ಥೆ.
ಹ್ಮ್
ನೀವು ಆನಂತರ ಈ ಟೆಂಡರ್ ಅಂತ ಬಂದೈತೆ. ಈಗ ಈ ಟೆಂಡರ್ನ ವ್ಯವಸ್ಥೆ ಆಗಿದೆ ಅಂತಂತಂದ್ರೆ ಗುಪ್ತವಾಗಿ ಮಾ ಟೆಂಡರ್ನ ಹಾಕಿ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈ ರೈ ಈ ಬೆಲೆಗೆ ಈ ಮಾಲಿಗೆ ಇಷ್ಟು ಬೆಲೆ ಅಂತಂತಂದು ಗುಪ್ತದಲ್ಲಿ ನೋಟ್ಸ್ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್
ಆ ನೋಟ್ಸ್ ಮಾಡ್ಕೊಂಡು ಹೋದಂಥ ಪ್ರತಿಯೊಂದು ಅಂಗಡಿಯಲ್ಲಿ ಇರ್ತಕ್ಕಂಥ ನೋಟ್ಸ್ ಮಾಡಿಕೊಂಡು ಎ ಪಿ ಎಮ್ ಸಿಯಲ್ಲಿ ಅದನ್ನು ಏನು ಮಾಡ್ತಾರೆ, ಇದ್ರಾಗ ಯಾವುದು ಎತ್ತರ ಮಟ್ಟದಲ್ಲಿ ಯಾವ ವ್ಯಾಪಾರಸ್ಥ ಹಾಕಿದಾನೆ ಅನ್ನೋದನ್ನು ಅವರು ಒಂದು ಈ ಒಂದು ಮೇಲಿನಲ್ಲಿ ಅದನ್ನು ಅಪ್ಲೋಡ್ ಮಾಡ್ತಾರೆ.
ಹ್ಮ್ ಹಾ
ಮಾಡಿ ಆಗ ತಕ್ಷಣನೇ ಒಂದು ಎರಡು ಮೂರು ತಾಸಲ್ಲಿ ಅದನ್ನು ನಮ್ಗೆ ಈ ಒಂದು ಅಂಗಡಿಯಲ್ಲಿ ಇಂಥ ಮಾಲು ಇಂಥ ರೇಟ್ ಆಗಿದೆ ಅಂತ ತಿಳಿಸ್ತಾರೆ.
ಹ್ಮ್ ಹ್ಮ್
ಇದು ಇರ್ತಕ್ಕಂಥ ಎರಡು ವಿಧಾನದಲ್ಲಿ ಒಂದು ಮಾರುಕಟ್ಟೆಯಲ್ಲಿ ವ್ಯವಸ್ಥೆ ಇರ್ತೈತೆ.
ಹ್ಮ್
ನನಗೆ ಒಳ್ಳೆಯ ರೇಟ್ ಇದೆ, ನನ್ನ ಒಳ್ಳೆಯ ಮಾಲ್ ಇದೆ ಅಂತ ನನ್ನ ಇಚ್ಛೆ ಇತ್ತಂದ್ರೆ ಕೊಡ್ಬೋದು.
ಹ್ಮ್ ಹ್ಮ್
ನನ್ನ ಮಾಲು ಚಲೋ ಇದೆ, ನನಗೆ ರೇಟ್ ಬಂದಿಲ್ಲ ಅಂತಂದರೆ ನಾನು ರಿಜೆಕ್ಟ್ ಮಾಡ್ಬೋದು, ರಿಜೆಕ್ಟ್ ಮಾಡ್ಬೋದು.
ಹ್ಮ್ ಓಕೆ ಹ್ಮ್ ಹಾ ಹಾ
ನೆಕ್ಸ್ಟ್ ಡೇ ನಾನು ಮತ್ತೆ ಮಾಡ್ಬೋದು, ನೆಕ್ಸ್ಟ್ ಡೇನೇ ಮಾಡ್ಬೋದು ಮಾಡ್ಬೋದು. ಆದರೆ ನನ್ನ ಮಾ ಒಂದು ಒಳ್ಳೆಯ ಒಂದು ಬೆಲೆ ತೊಗೋಬೇಕಂದ್ರೆ ಗ್ರೇಡಿಂಗ್ ಅವಶ್ಯ.
ಹ್ಮ್ ಹ್ಮ್ ಹ್ಮ್
ಶುದ್ಧವಾದ ಒಣವಾದ ಮಾಲು ಇರಬೇಕು.
ಹ್ಮ್ ಹ್ಮ್
ಇದು ರೈತರು ಯಾವ್ದಾರು ಹಸಿ ಮಾಲು ತೊಗೊಂಡೋಗಿ ನನಗೂ ಆ ರೇಟ್ ಕೊಡ್ರಿ ಅಂದ್ರೆ ಕೊಡೋಕ್ಕಾಗಲ್ಲ.
ಹ್ಮ್
ಆನಂತರ ಈ ಒಂದು ಟೆಂಡ್ರ್ನಲ್ಲಿ ಏನಿರ್ತಂದ್ರೆ ಇನ್ನೂ ಒಂದು ಸ್ವಲ್ಪ ನನಗೆ ಅವನ್ನ ರೇಟ್ ಕೊಡು ಅಂತಂದ್ರೆ ಸಾಧ್ಯ ಇಲ್ಲ.
ಹ್ಮ್
ಯಾಕಂದರೆ ಅದು ಮುಕ್ತವಾಗಿ ಟೆಂಡ್ರ್ ಆಗಿರುತ್ತೆ. ಆ ಪ್ರಕಾರ ಅದನ್ನು ಅದಕ್ಕೆ ಅನುಮೋದನೆ ಇರೋದಿಲ್ಲ.
ಹ್ಮ್
ಅದಕ್ಕೆ ನಾವು ರೈತರಾದಂಥವ್ರು ಗ್ರೇಡಿಂಗ್ ಮಾಡ್ಕೊಂಡು ಹೋಗಿ ಮಾರುಕಟ್ಟೆಯಲ್ಲಿ ಒಂದು ಸುವ್ಯವಸ್ಥೆಯಲ್ಲಿ ನಾವು ಮಾರಿದಂತಂದರೆ ಒಳ್ಳೆ ಬೆಲೆ ಕಾಳ್ಬೋದು.
ಹ್ಮ್
ಆದರೆ ಇವು ಎಲ್ಲವಕ್ಕಿಂತ ಮುಖ್ಯ ಎಲ್ಲವನ್ನೂ ನಾವು ಜೋಪಾನಾಗಿ ನಾವು ಮಾರ್ತೀವಲ್ಲ, ಅದು ಒಂದು ದೊಡ್ಡ ಮಹಾಶ್ರಮ.
ನಿಜವಾಗ್ಲು ಅಂದ್ರೆ ನಾವು ನಾವು ಬೆಳೆದ ಬೆಳೆಗೆ ಒಳ್ಳೆಯ ಲಾಭ ಬರಬೇಕು ಅಥವಾ ಒಳ್ಳೆಯ ಬೆಲೆ ಸಿಗ್ಬೇಕು ಅಂದ್ರೆ ನಾವು ಬೆಳೆದಿರೋ ಬೆಳೆಯನ್ನ ಅಷ್ಟೇ ಸುರಕ್ಷಿತವಾಗಿ ಬೆಳೆಸ್ಬೇಕು ಕೂಡ.
ಹ್ಞೂ
ಅಂದ್ರೆ ಇದು ಒಂದೆರಡು ದಿನಗಳಲ್ಲಿ ಆಗುವಂತಹ ಕೆಲಸ ಅಲ್ಲ. ಅವನು ಮೂರು ತಿಂಗಳು, ಆರು ತಿಂಗಳು, ಒಂದು ವರ್ಷನೂ ಶ್ರಮ ಬಿಟ್ಟು ಬೆಳೆಯನ್ನ ಬೆಳೆದಿರ್ತಾನೆ. ಇಲ್ಲಿ ಮುಖ್ಯವಾಗೋದು ಅಂದ್ರೆ ಭೂಮಿ ಎಷ್ಟು ಮುಖ್ಯವೋ ನೀರು, ಗಾಳಿ, ವಾತಾವರಣ, ಅದ್ರ ಜೊತೆಗೆ ನಾವು ಅದಕ್ಕೆ ಕೀಟನಾಶಕ ಆಗಿರಬಹುದು ಅಥವಾ ಅದಕ್ಕೇನೋ ಸಮಸ್ಯೆ ಬಂದಾಗ ಅದಕ್ಕೆ ಒದಗಿಸೋ ಔಷಧಿ ಆಗಿರಬಹುದು ಅಥವಾ ಗೊಬ್ಬರ ಆಗಿರಬಹುದು, ಅದು ಅಷ್ಟೇ ಮುಖ್ಯ ಆಗುತ್ತೆ.
ಈ ವಿಷಯದಲ್ಲಿ ತಮ್ಮ ಅಭಿಪ್ರಾಯ ಏನು ಸರ್? ಅಂದ್ರೆ ಔಷಧಿಯನ್ನ ಯಾವ ಯಾವ ರೀತಿಯಾಗಿ ನಾವು ಬಳಸ್ಕೋಬಹುದು ಅಥವಾ ಗೊಬ್ಬರವನ್ನ ಯಾವ ರೀತಿಯಾಗಿ ಇನ್ನೂ ನಾವು ಉತ್ತಮವಾಗಿ ಅದನ್ನು ಬಳಸಬಹುದು ಅಂತ ಅನ್ಸುತ್ತೆ?
ಒಂದು ಪ್ರತಿಯೊಂದು ಬೆಳೆಗೂ ಅವಶ್ಯಕ ಆದಂಥ ನಾವು ಪೂರಕ ಗೊಬ್ಬರನ ಕೊಡಬೇಕು.
ಹ್ಮ್.
ಒಂದು ನಾವು ರಾಸಾಯನಿಕದಿಂದ ಕೊಡಬೇಕು, ಆನಂತರ ಸಾವಯವ ಕೃಷಿಯಿಂದನೂ ಕೊಡ್ಬೋದು.
ಹ್ಮ್.
ಸಾವಯವ ಕೃಷಿಯಿಂದ ಕೊಡೋದಂತಂದ್ರೆ ಪೂರ್ವವಾಗಿ ನಮ್ಮಲ್ಲಿ ರೈತರು ಏನು ಮಾಡ್ತಾರೆ ಅಂತಂದ್ರೆ ಒಣ ಭೂಮಿಯಲ್ಲಿ ಏಪ್ರಿಲ್ ಮೇದಲ್ಲಿ ಅಂದ್ರೆ ನಮ್ಮಲ್ಲಿ ಭೂಮಿ ಪೂರ್ತಿ ಖಾಲಿ ಡ್ರೈ ಇರ್ತೈತಿ.
ಹ್ಮ್. ಹ್ಮ್.
ಆ ಏರಿಯಾದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕು ಮೇಕೆಗಳು ಬರ್ತವೆ, ಅಂದ್ರೆ ಕುರಿಗಳು ಬರ್ತವೆ.
ಹ್ಮ್.
ಆ ಕುರಿಗಳಿಗೆ ಅವ್ರಿಗೆ ಮೇವು ಬೇಕಾಗಿರುತ್ತೆ.
ಹ್ಮ್.
ಆ ಮೇವು ನಮ್ಮ ಭೂಮಿಯಲ್ಲಿರುತ್ತೆ.
ಹ್ಮ್.
ಆವಾಗ ಅದು ಮೇವು ಅವ್ರಿಗೆ ಇದು ಮಾಡಿ ಅವರಿಗೆ ಒಂದು ವರ್ಷ ಇಡೀ ಆಗಷ್ಟು ಜೋಳ ಕಾಳುಗಳನ್ನು ಅವ್ರಿಗೆ ಕೊಡ್ತೀವಿ.
ಹ್ಮ್.
ಕೊಟ್ಟು ಒಂದು ಪೂರ್ತಿ ಒಂದು ಕುರಿಗಳನ್ನು ತರಬಿಸ್ತೀವಿ.
ಹ್ಮ್. ಹ್ಮ್.
ಆ ಕುರಿ ತರಬಿಸೋದ್ರಿಂದ ಏನು ಉದ್ದೇಶ ಅಂತಂದ್ರೆ ಸಾವಯವ ಕೃಷಿಗೆ ಮಹತ್ವವಾದಂಥ ಒಂದು ಅದು ಒಂದು ವಿಧಾನ ವಿಧಾನ ಕೊಟ್ಟಿಗೆ ಗೊಬ್ಬರ ಕುರಿ ತರಬಿಸುವುದು ಏನೈತಲ್ಲ, ಇದು ಸಾವಯವದಲ್ಲಿ ಪರಿಧಿಯಲ್ಲೇ ಬರ್ತಕ್ಕಂಥ ಒಂದು ವಿಧಾನ.
ಹ್ಮ್. ವಿಧಾನ. ಹ್ಮ್.
ಬರೀ ಸ ಒಂದು ಎರೆಹುಳದಿಂದನೇ ಬರೀ ಸಾವಯವ ಮಾಡ್ರಿ ಅಂತನ್ನಲ್ಲ, ಇದು ಇದ್ರ ಇದ್ರ ಜೊತೆಗೆ ಇದು ಭಾಳ ಅತ್ಯವಶ್ಯ ಇದೆ ಇರ್ತಂಥ ವಸ್ತು.
ಹ್ಮ್.
ಆ ಕುರಿ ತರಬಿಸೋದ್ರಿಂದ ಪೂರಕವಾಗಿ ನಾವು ಗೊಬ್ಬರಗಳನ್ನು ಮಣ್ಣನ್ನು ಫಲವತ್ತತೆ ಹೆಚ್ಚಿಗೆ ಮಾಡ್ಬೋದು.
ಹ್ಮ್.
ಪೂರಕ ಗೊಬ್ಬರಗಳನ್ನು ನಾವು ಕೊಟ್ಟಿವಿ ಅಂತಂತಂದ್ರೆ ಹೆಚ್ಚಿನ ಪ್ರಮಾಣದಾಗ ಬರ್ತದೆ. ಅದು ಶೇಖರಣೆಯಾಗಿ ಇಡೀ ಒಂದು ವರ್ಷ ಮಟ್ಟ ಭೂಮಿಯಲ್ಲೇ ಇರ್ತದೆ.
ಹ್ಮ್. ಹ್ಮ್. ಹ್ಮ್.
ಇದು ಇರ್ತಕ್ಕಂಥದ್ದು. ರಾಸಾಯನಿಕ ಬಗ್ಗೆ ಬಂದ್ಬೇಕಂತಂದಾಗ ತೇವಾಂಶ ಇದ್ದಾಗ ಮಾತ್ರ ರಾಸಾಯನಿಕ ಕೊಡ್ಬೋದು.
ಹ್ಮ್. ಹ್ಮ್.
ಸಾವಯವ ಕೃಷಿ ಕೃಷಿನ ನಾವು ಯಾವಾಗ ತೇವಾಂಶ ಇಲ್ಲ ಅಂದ್ರೆ ಸಾವಯವ ಗೊಬ್ಬರ ಕೊಡ್ಬೋದು. ಅದು ಏನೂ ತೊಂದರೆ ಆಗೋದಿಲ್ಲ, ಬೆಳೆಗೆ ತೊಂದರೆ ಆಗೋದಿಲ್ಲ.
ಹ್ಮ್. ಹ್ಮ್.
ಆದ್ರೆ ಸ್ವಲ್ಪ ರಿಸಲ್ಟ್ ಲೇಟ್ ಲೇಟ್ ಯಾಕೆ ಅಂತಂದರೆ ಒಂದು ಸ್ವಲ್ಪ ಅದಕ್ಕೆ ಇರ್ತಕ್ಕಂಥ ಏನಿರ್ತಾವಲ್ಲ ಕಾವು ಖನಿಜ ಅದರ ಅಂಶಗಳು ಇರ್ತಾವಲ್ಲ ಸ್ವಲ್ಪ ಸ್ಲೋ ಆಗಿರ್ತವೆ.
ಲೇಟ್ ಆಗುತ್ತೆ. ಹ್ಮ್.
ಹೀಗಾಗಿ ಸ್ವಲ್ಪ ಲೇಟ್ ಆಕತಿ.
ಹ್ಮ್.
ರಾಸಾಯನಿಕದ ತುರ್ತಾಗಿ ಕೊಡುತ್ತೆ. ಅದು ತುರ್ತಾಗಿ ಕೊಡ್ತದೆ ಅಂತಂದು ನಾವು ಎಲ್ಲರೂ ಸುರುವಕ್ಕಾಗಲ್ಲ. ತೇವಾಂಶ ತಕ್ಕಂಗೆ ನಾವು ಗೊಬ್ಬರಗಳನ್ನು ಬಳಕೆ ಮಾಡ್ಬೇಕು.
ಹ್ಮ್.
ಔಷಧ ವಿಚಾರಕ್ಕೆ ನಾವು ಬಂದಾಗ ಔಷಧ ವಿಚಾರದಾಗ ಭಾಳ ಒಂದು ಅರ್ಥಪೂರ್ಣವಾದಂಥ ಒಂದು ವಿಷಯ.
ಹ್ಮ್.
ಇಡೀ ರೈತ ಕುಟುಂಬದಾಗ ರೈತಾಪಿ ಮಾಡುವಂಥ ವಿಷಯದಾಗ ಔಷಧ ಬಗ್ಗೆ ನಾವು ಗಮನ ಹರಿಸ್ಬೇಕಂದ್ರೆ ಭಾಳ ಎಚ್ಚರದಿಂದ ಔಷಧ ಉಪಯೋಗ ಮಾಡ್ಬೇಕು.
ಹ್ಮ್. ಹ್ಮ್.
ಈಗ ನಾವು ಗುಳಿಗೆ ಅಂಗಡಿಗೆ ಹೋದಾಗ ಹಂಗೆ ಗುಳಿಗೆ ಕೊಡ್ರಿ ಅಂದ್ರೆ ನಿಮ್ಮ ಕಾಯಿಲೆ ಏನು ಅಂತ ಕೇಳ್ತಾರೆ, ಹೌದಾ?
ಹ್ಮ್. ಹೌದು. ಹ್ಮ್.
ಆ ಗುಳಿಗೆ ಅಂಗಡಿ ಏನಾರ ಒಂದು ತಪ್ಪು ಒಂದು ಹೇಳಿಕೆಯಿಂದ ಏನಾರ ಬೇರೆ ಔಷಧ ಕೊಟ್ಟಂದ್ರೆ ನಾವು ತೊಗೊಂಡ ತಕ್ಷಣ ನಮ್ಮ ತಲೆ ತಿರ್ಗೋದ್ರಲ್ಲಿ ಮೂರ್ಛೆ ಬಂದು ಬೀಳೋದ್ರಲ್ಲಿ ಬಿದ್ವಿ ಅಂದ್ರೆ ನಮ್ಗೆ ಆ್ಯಕ್ಚುಲಿ ಆ ರೋಗ ಇರೋದಿಲ್ಲ.
ಬೇರೆ ಗುಳಿಗೆ. ಹ್ಮ್. ಹ್ಮ್.
ಆ ಗೊ ಕೊಟ್ಟಂಥ ಗುಳಿಗೆ ವಿರುದ್ಧ ತಕ್ಷಣ ಆ ರೀತಿ ಮನಸ್ಸಿನಲ್ಲಿ ಏರ್ಪೇರು ಮಾಡುತ್ತೆ.
ಹೌದು.
ಹಾಗೆ ಬೆಳೆಗಿನ ಒಂದು ಬೆಳೆ ಅಂದರೆ ಏನೋ ಒಂದು ಜೀವ ಅದು.
ಹೌದು. ಹ್ಮ್.
ಮನುಷ್ಯ ಹೇಗೆ ಜೀವ ಐತೆ ಹಾಗೆ ಅದಕ್ಕೊಂದು ಜೀವ ಇದೆ.
ನಿಜವಾಗ್ಲೂ.
ಆ ಉದ್ದೇಶದಿಂದ ಹೇಳ್ಬೇಕಂತಂದ್ರೆ ಔಷಧ ಬಗ್ಗೆ ನಾವು ಎಚ್ಚರವಾಗಿ ನಾವು ರೈತರಾದಂಥವ್ರು ಪಾಲನೆ ಮಾಡ್ಬೇಕು.
ಹ್ಮ್.
ಆ ಒಂದು ಪಾಲನೆ ಮಾಡ್ಬೇಕಾದ್ರೆ ಅದಕ್ಕೊಂದು ಇನ್ಸೆಕ್ಟಿಸೈಡ್ ಅದು, ಫಂಗಿಸೈಡ್ ಅದು, ಅವನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು.
ಹ್ಮ್. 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 ಹ್ಮ್.
ಈಗ ನಾವು ಬರೀ ನಾವು ಇಂಗ್ಲೀಷ್ನಿಂದ ಮಾತಾಡೋದ್ರಲ್ಲ, ಈಗ ನಾವೊಂದು ರೋಗ ಬಂದಾಗ ಪ್ರಪ್ರಥಮವಾಗಿ ಅದನ್ನು ಯಾವ ರೀತಿ ಕೊಡಬೇಕು, ಯಾವ ಔಷಧ ಕೊಟ್ಟರೆ ಸರಿ ಹೋಗತಿ, ಅದು ಶಕ್ತಿಯುತ ಆಗಿರ್ತವೆ, ಏನು ಕ್ರಿಮಿನಾಶಕ, ಅನ್ನೋದನ್ನೆಲ್ಲ ವಿಚಾರ ಮಾಡಬೇಕು.
ಹ್ಮ್. ಹ್ಮ್.
ಅದನ್ನು ಒಂದು ಬಳಕೆ ಮಾಡೋ ಮುಂದೆ ನಮ್ಮ ಇರ್ತಕ್ಕಂಥ ದೇಹದ ಅವಯವಗಳನ್ನು ಭದ್ರತೆಯಿಂದ ಇಟ್ಕೊಂಡು ಔಷಧವನ್ನು ಬಳಕೆ ಮಾಡಬೇಕು.
ಮಾಡಬೇಕು.
ಸುಮ್ಮನೆ ಹಂಗೆ ನಾವು ಔಷಧ ಹೊಡೆಯೋದು, ಬಾಯಲ್ಲಿ ಊಟ ಮಾಡೋದು, ನಾವು ನಾವು ಆರೋಗ್ಯ ಕಳ್ಕೊಂಡು ಅಂತಂದ್ರೆ ಅದರ ಬೆಳೆ ತೊಗೊಂಡು ಏನು ಮಾಡ್ಬೇಕು?
ಹೌದು.
ಎಷ್ಟೋ ರೈತರು ಆ ಬಳಕೆ ವಿಧಾನ ಅದು ಗೊತ್ತಿಲ್ಲದೆ ಇವತ್ತು ಆ ವಿಷಯವನ್ನು ಸೇರಿ ಎಷ್ಟೋ ಮಂದಿ ರೈತರು ಸತ್ತಿದ್ದ ಉದಾಹರಣೆಗಳು ಅದಾವು.
ನಿಜ ನಿಜವಾಗ್ಲೂ ಹೌದು.
ಯಾಕಂದ್ರೆ ಅದಕ್ಕೆ ಗೊತ್ತಿಲ್ಲ. ಕುಡಿಯೋ ನೀರಿನಲ್ಲಿ ಸಹಿತ ಔಷಧ ಹಾಕಿ ಉಪಯೋಗ ಮಾಡ್ತಾರೆ. ಲಾಸ್ಟಿಗೆ ಅದೇ ಬಾಟ್ಲಲ್ಲೇ ನೀರು ಕುಡಿದು ಸಾಯಂತ ಜನ ಸಾಕಷ್ಟು ಅದಾರೆ.
ಸಾಯು ಹೌದು.
ಅದು ಗೊತ್ತಿರೋದಿಲ್ಲ ಪಾಪ, ಅದು ಏನು ಅನ್ನೋದು ಗೊತ್ತಿರೋದಿಲ್ಲ.
ಹ್ಮ್.
ಅದಕ್ಕೆ ಈ ಮಾಧ್ಯಮ ಮುಖಾಂತರ ಏನು ಹೇಳ್ತೀನಿ ಅಂತಂದ್ರೆ, ಔಷಧಗಳ ಬಗ್ಗೆ ಮಾಡ್ಕಂದ್ರೆ ಸರಿಯಾಗಿ ದೇಹವನ್ನು ಬಚ್ಚಿಟ್ಕೋಬೇಕು.
ಹ್ಮ್. ಹ್ಮ್.
ಇಟ್ಕೊಂಡು ಆ ಇರ್ತಕ್ಕಂಥ ಔಷಧಗಳನ್ನು ಬೆಳೆಗೆ ಯಾವ ರೋಗ ಇದೆ, ಆ ಯಾವ ರೋಗಕ್ಕೆ ಎಷ್ಟು ಎಮ್ ಎಲ್ ಹಾಕಿ ಹೊಡಿಬೇಕು, ಎಷ್ಟು ಪ್ರಮಾಣದಲ್ಲಿ ನೀರಿನಲ್ಲಿ ಅದನ್ನು ಬೆರೆಸ್ಬೇಕು, ಅದನ್ನು ಈ ಮುಂಜಾನೆ ಹೊಡಿಬೇಕು, ಇನ್ನು ಮಧ್ಯಾಹ್ನ ಹೊಡಿಬೇಕು, ಅದನ್ನು ಪ್ರತಿಯೊಂದು ಹಂತವನ್ನು ಎಲ್ಲ ಮಾಹಿತಿ ತೊಗೋಬೇಕಂದ್ರೆ ಪ್ರಜ್ಞಾವಂತ ರೈತರನ್ನ ಭೇಟಿ ಆಗ್ಬೇಕು.
ಹ್ಮ್. ಹ್ಮ್.
ಇಲ್ಲಾಂದ್ರೆ ಸಂಬಂಧಪಟ್ಟ ಕೃಷಿ ಅಧಿಕಾರಿಗಳು ಎಲ್ಲರೂ ಸಂಶೋಧನೆ ಕೇಂದ್ರದಲ್ಲಿ ಭೇಟಿಯಾಗಿ ಸರಿಯಾಗಿ ಮಾಹಿತಿ ತೊಗೊಂಡ್ರೆ ಒಂದು ಪ್ರಗತಿಯಲ್ಲಿ ನಾವು ಸಾಲ್ವ ಸಾಗ್ಬೋದು ಅಂತ ನನ್ನ ವಿಚಾರ.
ಹೌದು. ಈಗ ನೀವೇ ಹೇಳಿದ ಹಾಗೆ ನಾವು ಪ್ರತಿಯೊಂದು ಕೆಲಸ ಮಾಡುವಾಗಲೂ ಅದ್ರ ಬಗ್ಗೆ ಮುಂಚಿತವಾಗಿ ಕೆಲವು ವಿಷಯಗಳನ್ನ ತಿಳ್ಕೊಂಡಿದ್ದಿದ್ರೆ ಅದು ನಮ್ಮ ವ್ಯವಸಾಯದಲ್ಲಿ ಖಂಡಿತವಾಗ್ಲೂ ಸಹಾಯಕ್ಕೆ ಬರುತ್ತೆ. ಎಲ್ಲರೂ ಏನು ಅಂದ್ರೆ ಈಗ ಕೃಷಿ ವ್ಯವಸ್ಥೆ ಬಗ್ಗೆ ಆಗಿರ್ಬೋದು, ಕೃಷಿ ಇಲಾಖೆ ಬಗ್ಗೆ, ಸಂಶೋಧನೆ ಇಲಾಖೆ ಬಗ್ಗೆ ಅಷ್ಟೊಂದು ಗೊತ್ತಿರಲ್ಲ ಕೆಲವೊಬ್ಬರಿಗೆ. ನೀವು ಹೇಳಿದ ಹಾಗೆ ಕೆಲವು ಮುಗ್ಧ ರೈತರು ಕೂಡ ಇರ್ತಾರೆ, ಅವರಿಗೆ ತಮ್ಮ ಪ್ರಪಂಚವನ್ನ ಬಿಟ್ಟು ಹೊರಗಡೆ ಪರಿಚಯ ಆಗಿರಲ್ಲ ಅಥವಾ ಆ ಅವಕಾಶ ಕೂಡ ಸಿಕ್ಕಿರಲ್ಲ. ಆ ಥರದವರು ಈಗ ನಾವು ಸಣ್ಣ ಒಂದು ಉದಾಹರಣೆ ಅಂದ್ರೆ ಮಣ್ಣು ಪರೀಕ್ಷೆ ಮಾಡಬೇಕು ಅಂದ್ರೂ ಕೂಡ ಅವ್ರಿಗೆ ಗೊತ್ತಿರಲ್ಲ ಯಾವ ರೀತಿ ನಾವು ನಮ್ಮ ಭೂಮಿಯ ಮಣ್ಣನ್ನ ಪರೀಕ್ಷೆ ಮಾಡ್ಕೋಬೇಕು ಅಂತ. ಆ ಕೆಲವು ವಸ್ತುಗಳನ್ನ ನಾವು ಆ ಇಲಾಖೆಗೆ ತಗೊಂಡು ಹೋಗಿ ಪರೀಕ್ಷೆ ಮಾಡೋಕ್ಕೂ ಆಗಲ್ಲ, ಯಾಕಂದ್ರೆ ಅಲ್ಲಿ ಅಧಿಕಾರಿಗಳೇ ಬಂದು ಪರಿಶೀಲನೆ ಮಾಡುವಂತಹ ಪರಿಸ್ಥಿತಿ ಕೂಡ ಇರುತ್ತೆ. ಈ ಒಂದು ಕ್ರಿಯೆಯಲ್ಲಿ ನೀವು ಅಧಿಕಾರಿಗಳನ್ನ ಕರ್ಕೊಂಡು ಬಂದು, ಕೃಷಿ ಇಲಾಖೆಯ ಅಧಿಕಾರಿಗಳನ್ನ ನಿಮ್ಮ ಹೊಲಕ್ಕೆ ಕರ್ಕೊಂಡು ಬಂದು ಪರಿಶೀಲನೆ ಮಾಡಿಸ್ಬೇಕು ಅಂದ್ರೆ ಯಾವ ರೀತಿ ಮಾಡಿಸಬಹುದು ಸರ್? ಅಲ್ಲಿ ಏನು ವ್ಯವಸ್ಥೆ ಹೇಗಿದೆ ಅದ್ರದ್ದು?
ಕೃಷಿ ಬಗ್ಗೆ ನಾವು ಮಾತಾಡ್ಬೇಕಂತಂದ್ರೆ ನಮ್ಮದಾದಂಥ ಹಕ್ಕದು.
ಹ್ಮ್.
ಒಂದೇ ಮಾತನಾಗ ಹೇಳ್ಬೇಕಂದ್ರೆ ನಮ್ಮದಾದಂಥ ಹಕ್ಕು.
ಹೌದು.
ಅಧಿಕಾರಿಗಳನ್ನು ನಾವು ಕರಿಬೇಕಂದ್ರೆ ಯಾವ ರಾಜಕೀಯ ಒತ್ತಡ ಬೇಕಾಗಿಲ್ಲ. ಇವತ್ತು ಹೆಮ್ಮೆಯಿಂದ ಹೇಳ್ಬೇಕಂದ್ರೆ ಕೃಷಿ ಬಗ್ಗೆ ನಾವು ಮಾತಾಡ್ಬೇಕಂತಂದ್ರೆ ಒಂದು ಕರೆ ಕೊಟ್ಟರೆ ಹೋಗ್ಬಿಟ್ಟು ಕೃಷಿ ಅಧಿಕಾರಿಗಳು ನೇರವಾಗಿ ಬಂದು ಇಮಿಡಿಯೇಟ್ಲಿ ಬಂದು ಅದನ್ನು ಬೆಳೆ ಪರಿಶೀಲನೆ ಮಾಡೋದ್ರಲ್ಲಿ, ಕೃಷಿಗೆ ಸಂಬಂಧಪಟ್ಟಂಥ ವಿಷಯಗಳನ್ನಲ್ಲಿ ಹಸ್ತಾಂತರ ಮಾಡೋಂಥ ಕರ್ತವ್ಯ ಕೃಷಿ ಅಧಿಕಾರಿಗಳು.
ಹ್ಮ್.
ಅದನ್ನು ಅದನ್ನು ಮಾಡಿಲ್ಲ ಅಂದರೆ ಹೇಗೆ ಒಂದು ಜನಕ್ಕೆ ಆ ಜನ ಒಂದು ಆಘಾತಕ್ಕೀಡಾದಾಗ ನೂರ ಎಂಟು ಹೇಗೆ ಸಹಾಯ ಸಹಾಯ ಇದೆ, ಹಾಗೆ ಕೃಷಿ ಅಧಿ ಕೃಷಿ ಇಲಾಖೆಯು ರೈತಗೆ ಒಂದು ಸಹಾಯವಾಣಿ ಅದು.
ಹ್ಮ್.
ಆ ಒಂದು ಏನು ಹೇಳ್ಬೇಕಂತಂದ್ರೆ ವಿಜ್ಞಾನಿಗಳನ್ನು ಸ ಕೃಷಿ ಇಲಾಖೆದವರನ್ನು ಸುಮ್ಮ ಸುಮ್ಮನೆ ಕರ್ಕೊಂಬಂದು ತೋರ್ಸೋದಂತಲ್ಲ.
ಹ್ಮ್.
ನಮ್ಮ ಕುಂದು ಕೊರತೆಗಳನ್ನು ಸಹ ಆಗಿದ ತಕ್ಷಣ ಆ ಕುರ್ತೆ ಕುಂದು ಕೊರತೆಗಳನ್ನು ಯಾರು ಹೇಳ್ಕೊಂಡು ಸರ್ಕಾರ ಕೇಳೋದ ಕೆಲಸ ಅಲ್ಲ ಅದು. ಸಂಬಂಧಪಟ್ಟಂಥ ಇಲಾಖೆಗೆ ನಾವು ಮನವಿ ಮಾಡ್ಬೇಕಾಕತಿ.
ಹ್ಮ್.
ಆ ಇಲಾಖೆಯವರು ಅದಕ್ಕೆ ಒಂದು ಪರಿಹಾರವನ್ನು ಕೊಡ್ತಾರೆ. ಹೆಂಗೆ ಕೊಡ್ತಾರೆ ಅಂತಂದ್ರೆ ಸರಿಯಾದಂಥ ಔಷಧ ಹೊಡ್ರಿ, ಸರಿಯಾದಂಥ ಇದು ಹಿಂಗಾಗೈತಿ, ಇದನ್ನ ಹಿಂಗೆ ಮಾಡಬೇಡ್ರಿ ಅಂತ ಹೇಳೋಂಥದ್ದು ಒಂದು ಕೆಲಸನ ಪರಿಹಾರ.
ಹ್ಮ್.
ಹ್ಮ್.
ಈ ರೀತಿ ನಾವು ಅದಾದಾಗ ಒಂದು ಬ ಒಂದು ವೇಳೆ ಅದು ರೋಗಕ್ಕೆ ತುತ್ತಾತಂದ್ರೆ ಆ ಒಂದು ಪ್ರಯೋಗಾಲಯ ಅಂತ ಇದಿರುತ್ತೆ, ವಿಶ್ವವಿದ್ಯಾಲಯದಲ್ಲಿ ಪ್ರಯೋಗಾಲಯ ಅಂತ ಇರ್ತೈತಿ.
ಹ್ಮ್. ಹ್ಮ್.
ಮಗ್ಗಲ ತಮ್ಮ ಜಿಲ್ಲಾವಾರು ಸಂಶೋಧನಾ ಕೇಂದ್ರ ಅಂತ ಇರುತ್ತೆ.
ಹ್ಮ್.
ಆ ಒಂದು ಲ್ಯಾಬ್ ಒಂದು ಟೆಸ್ಟಿಂಗ್ ಮಾಡಿಸ್ಬೇಕು, ಅದನ್ನು ಪ್ರಯೋಗಾಲಯದಲ್ಲಿ ಪರೀಕ್ಷೆ ಮಾಡಿಸ್ಬೇಕು. ಅದನ್ನು ಪರೀಕ್ಷೆ ಮಾಡಿದಾಗ ಅವ್ರು ರೈತರು ಅದನ್ನು ಏನು ತಪ್ಪು ಮಾಡ್ಯಾರ, ಆ ರೋಗಕ್ಕೆ ಏನು ಬೆಳೆ ಎತ್ತಾಕೋದೈತಿ, ಆಗ ತುರ್ತಾದಂಥ ಏನು ಮಾಡ್ಬೇಕಂತ ವಿಜ್ಞಾನಿಗಳು ಹತ್ರ ಸಂಶೋಧಕರು ಅದಕ್ಕೆ ಮಾಹಿತಿ ಕೊಡ್ತಾರೆ.
ಹ್ಮ್. ಹ್ಮ್.
ಅದನ್ನು ಮಾಹಿತಿ ತೊಗೋಬೇಕಂತಂದ್ರೆ ನಾವು ನೇರವಾಗಿ ಅವ್ರ ಸಂಪರ್ಕದಲ್ಲಿ ಇರಬೇಕು.
ಹ್ಮ್ ಹ್ಮ್ ಹ್ಮ್.
ಪ್ರತಿಯೊಬ್ಬ ರೈತನು ಮ ನೇರವಾಗಿ ಕೃಷಿ ಇದ್ರ ಇದ್ರ ನಾವು ಸಂಪರ್ಕ ಇರಬೇಕು. ನನಗೆ ಅದು ಬೇಡ ಅಲ್ಲ ಅಂತ ವಸ್ತು ಅಲ್ಲ ಅಂತಂದ್ರೆ ರೈತಲ್ಲ.
ಹ್ಮ್.
ಕೃಷಿ ಇಲಾಖೆ ಯಾವಾಗಲೂ ರೈತಗೆ ಒಂದು ಮಿತ್ರ ಮಿತ್ರ.
ಹೌದು. ಹ್ಮ್.
ಆ ನಾವು ಯಾರನ್ನ ಮರೆಯಬೇಕಂದ್ರೆ ನಾವು ಕೃಷಿ ಇಲಾಖೆನ ಮರೆಯಬೇಕು. ಆದ ಕಾರಣ ನಾವು ಯಾವತ್ತೂ ರ ಕೃಷಿ ಇಲಾಖೆಯನ್ನ ರೈತರು ಹೆಚ್ಚಾನು ಹೆಚ್ಚು ಇನ್ನು ಮುಂದೆ ಅವರ ನಂಬರ್ಗಳನ್ನು ಅವರ ಒಂದು ಒಂದು ಕಿಸೆದಲ್ಲಿ ಇಟ್ಕೋರಿ.
ಹ್ಮ್. ಹ್ಮ್. ಹ್ಮ್.
ಯಾವ ಕಾಲಕ್ಕೆ ನಮ್ಗೆ ಏನಾತಂದ್ರೆ ಕೃಷಿ ಸಂಬಂಧಪಟ್ಟಂಥ ಅಧಿಕಾರಿಗಳ ನಂಬರನ್ನು ಇಟ್ಕೊಂಡು ಅವ್ರ ನಂಬರಿಗೆ ಫೋನ್ ಮಾಡಿಲ್ಲ ಅಂತಂದ್ರೆ ನಮ್ಮ ಸಂಘಟನೆಗಳೇನು ಇರ್ತಾವಲ್ಲ, ರೈತಪರ ಸಂಘಟನೆ ಇರ್ತಲ್ಲ, ಅವ್ರಿಗೊಂದು ವಿಷಯ ಹೇಳ್ರಿ.
ಹ್ಮ್. ಹ್ಮ್.
ಆ ವಿಷಯ ಹೇಳಿದಂದ್ರೆ ಅದು ನೇರವಾಗಿ ನಿಮ್ಮ ಸಮಸ್ಯೆನ ನೇರವಾಗಿ ಯುವ ರೈತರಾಗಲಿ, ಮುಗ್ಧ ರೈತರಾಗಲಿ, ಹಿರಿಯ ರೈತರಾಗಲಿ ಎಲ್ಲರೂ ಅದನ್ನು ಸದುಪಯೋಗ ತೊಗೊಂತಾರಂತ ನಾನು ಈ ವಾಹಿನಿ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹೌದು, ಅಂದ್ರೆ ಈಗಾಗಲೇ ನಮಗೆ ಹಲವಾರು ಸೌಲಭ್ಯಗಳು ಬಂದಿದೆ ಸರ್ಕಾರದಿಂದ. ನೋಡಿ, ನಾವು ಪ್ರತಿ ವಿಷಯದಲ್ಲೂ ಪ್ರತಿಯೊಬ್ಬರನ್ನು ದೂಷಿಸೋದೇ ಕೆಲಸ ಅಲ್ಲ, ದೂಷಿಸ್ಲೂಬಾರ್ದು ಕೂಡ. ಯಾಕಂದ್ರೆ ನಮ್ಗೆ ಸಿಕ್ಕಿರೋದನ್ನ ಸಿಕ್ಕಿದೆ ಅಂತ ಹೇಳೋದ್ರಲ್ಲಿ ಖುಷಿ ಪಡಬೇಕು. ಈಗಾಗಲೇ ಎಷ್ಟೋ ವ್ಯವಸ್ಥೆಗಳಾಗಿರಬಹುದು, ಎಷ್ಟೋ ಸೌಲಭ್ಯಗಳು ರೈತರಿಗೆ ಬಂದು ತಲುಪಿದೆ. ಕೆಲವೊಂದು ಯೋಜನೆಗಳ ಬಗ್ಗೆ ರೈತರಿಗೆ ಆ, ಪರಿಚಯ ಇರಲ್ಲ ಅಥವಾ ಅವರಿಗೆ ಅದ್ರ ಬಗ್ಗೆ ಗೊತ್ತಾಗಿರಲ್ಲ. ಸೊ ಈ ಈ ವಿಷಯ ಬಂದಾಗ ಅಲ್ಲಿ ಸಂಘಟನೆಗಳು ಸಹಾಯ ಆಗುತ್ತೆ, ಅಥವಾ ನಾ ನಮ್ಮ ಈ ರೈತರ ನಡುವೆ ಇರೋ ಹೊಂದಾಣಿಕೆ, ರೈತರ ಪರಸ್ಪರ ವಿಷಯ ವಿನಿಮಯ ಮಾಡ್ಕೊಳ್ಳೋದು ಅಲ್ಲಿ ಸಹಾಯಕ್ಕೆ ಬರುತ್ತೆ ಅಂತಾನು ಹೇಳಬಹುದು. ಈಗ ನೀವು ಸ ಯೋಜನೆಗಳ ಬಗ್ಗೆ ಮಾತಾಡಿದ್ವಿ, ಆಮೇಲೆ ಸೌಲಭ್ಯಗಳ ಬಗ್ಗೆ ನಾವು ತುಂಬಾ ಮಾತಾಡಿದ್ವಿ ಈಗಾಗಲೇ. ಇದರಲ್ಲಿ ಕಿಸಾನ್ ಸನ್ಮಾನ್ ಯೋಜನೆ ಅಂತ ಕೂಡ ಒಂದು. ಇದು ರೈತರಿಗೆ ಎಷ್ಟರ ಮಟ್ಟಿಗೆ ಸಹಾಯ ಆಗಿದೆ, ಎಷ್ಟರ ಮಟ್ಟಿಗೆ ಅನುಕೂಲ ಆಗಿದೆ ಅಂತ ಅನ್ಸುತ್ತೆ ನಿಮ್ಗೆ?
ಕಿಸಾನ್ ಸನ್ಮಾನ್ ಅನ್ನೋದು ಇತ್ತೀಚಿನ ಒಂದು ಐದಾರು ವರ್ಷ ಹಿಂದೆ ಆದಂಥ ಯೋಜನೆ ಅದು.
ಹ್ಮ್.
ಇದನ್ನು ಯೋಜನೆಯನ್ನು ಯಾಗ ಕೈ ಕೆತ್ತು ಕೈಗೆತ್ತಿಕೊಂಡ್ರು ಅಂತಂದರೆ ರೈತಗ ಅಲ್ಪ ಪ್ರಮಾಣದಲ್ಲಿ ನಾವು ಸರ್ಕಾರದರಲ್ಲಿ ಯಾವುದೇ ಸರ್ಕಾರ ಇರಲಿ, ಸರ್ಕಾರದಲ್ಲಿ ಒಂದು ಸೇವೆಯನ್ನು ಕೊಡೋಣ, ಅಲ್ಪ ಪ್ರಮಾಣದಲ್ಲಿ ಒಂದು ನಾವು ಒಂದು ಅವರಿಗೆ ಸಹಾಯವನ್ನು ಮಾಡೋಣ.
ಹ್ಮ್. ಹ್ಮ್. ಹ್ಮ್.
ಸಹಾಯ ಮಾಡೋ ಉದ್ದೇಶ ಏನು ಅಂತಂದ್ರೆ ಒಂದು ನೂರು ರೂಪಾಯಿದಲ್ಲಿ ಒಂದು ರೂಪಾಯಿ ಹತ್ತು ರೂಪಾಯಿ ನಾವು ಕೊಡೋಂಥ ವ್ಯವಸ್ಥೆ ಮಾಡೋಣ ವರ್ಷನ.
ಹ್ಮ್.
ಆ ಒಂದು ಹ ಒಂದು ರೂಪಾಯಿ ಆಗಲಿ, ಒಂದು ಹತ್ತು ರೂಪಾಯಿ ಆಗಲಿ, ಆ ಒಂದು ಕೃಷಿಗೆ ಸಂಬಂಧಪಟ್ಟಂಥ ತಗಲಂಥ ಖರ್ಚರಲ್ಲಿ ನಾವು ಸ್ವಲ್ಪ ಭಾಗಿಯಾಗೋಣಂತ ಇರೋ ಇರತಕ್ಕಂಥ ಉದ್ದೇಶನ ಸರ ಕಿಸಾನ್ ಸನ್ಮಾನ್ ಯೋಜನೆ.
ಕಿಸಾನ್ ಸನ್ಮಾನ್.
ಅದು ಸುಮ್ಮನೆ ಹತ್ತು ಸಾವಿರ ಕೊಡ್ರಿ, ಇಪ್ಪತ್ತು ಸಾವಿರ ಕೊಡ್ರಿ, ನಲ್ವತ್ತು ಸಾವಿರ ಕೊಡ್ರಿ, ಐವತ್ತು ಸಾವಿರ ಕೊಡ್ರಿ ಅಂತಂದರೆ ಅದು ಭಿಕ್ಷೆ ಬಿಡೋದಲ್ಲ. ಒಂದು ಸ ಒಂದು ಸ್ವಲ್ಪ ಸಹಾಯ ಆಗೋಂಥದ್ದು ಕೆಲಸ. ಅದು ಸಹಾಯ ಆಗೋಂಥ ಉದ್ದೇಶ ಒಂದು ಸ್ವಲ್ಪ ನಮಗೊಂದು ಎರಡು ಸಾವಿರ ರೂಪಾಯಿ ಇರೋದಿಲ್ಲ, ಒಂದು ಚೀಲ ಗೊಬ್ಬರಕ್ಕೂ ಎರಡು ಸಾವಿರ ರೂಪಾಯಿ ಇರೋದಿಲ್ಲ ಒಂದು ಟೈಮ್ನಲ್ಲಿ.
ಹ್ಮ್.
ಆ ಹಾಕಿದಂಥ ರೊಕ್ಕನ ಅದೇ ಎರಡು ಸಾವಿರ ರೂಪಾಯಿ ನಾವು ತೊಗೊಂಡು ಅಂದ್ರೆ ಅದೇ ಒಂದು ಖುಷಿ, ಒಂದು ಸನ್ಮಾನ ಯೋಜನೆಯಲ್ಲಿ ನಾವು ಸದುಪಯೋಗ ಪಡ್ಕೊ ಪಡ್ಕೊಂಡಿವಿ ಅಂತ ಖುಷಿ ಪಡ್ಬೇಕು ರೈತರು.
ಹೌದು.
ಅದು ಯಾವತ್ತದು ಇರ್ತಕ್ಕಂಥ ಸರ್ಕಾರ ಒಂದು ಸಲ ಹತ್ತು ಸಾವಿರ ಮಾಡ್ತಾರೆ, ಒಂದು ಸಲ ಯಾ ಎಂಟು ಸಾವಿರ ಮಾಡ್ತಾನೆ, ಇಲ್ಲಾರ ಅದು ಬೇಡ ಯೋಜನೆ ಅಂತಂತಾನೆ.
ಹ್ಮ್.
ಅದು ಅವರು ಇರ್ತಕ್ಕಂಥ ಒಂದು ಬಜೆಟ್ ಹೂಡಿಕೆ ಅದು.
ಹ್ಮ್.
ಅದನ್ನು ನಾವು ಏನದಲ್ಲ ಸಂಬಂಧಪಟ್ಟಂಥ ಇವತ್ತು ಕೃಷಿ ಸನ್ಮಾನ ಯೋಜನೆ ಹೇಳ್ಬೇಕಂತಂದ್ರೆ ಕೇಂದ್ರ ಸರ್ಕಾರ ಆರು ಸಾವಿರ ಕೊಡ್ತೈತಿ, ರಾಜ್ಯ ಸರ್ಕಾರ ನಾಲ್ಕು ಸಾವಿರ ಕೊಡ್ತೈತಿ.
ಹ್ಮ್.
ಅದು ಇನ್ನು ಮುಂದಿನ ದಿನಮಾನದಲ್ಲಿ ಇರ್ತಕ್ಕಂಥ ಒಂದು ಕೃಷಿಗೆ ನೀವು ಮಾನ್ಯತೆ ಕೊಡೋದಾದ್ರೆ ಇನ್ನೂ ಸ್ವಲ್ಪ ನಮ್ಗೆ ಸಹಾಯ ಒಂದು ಹೆಚ್ಚಿನ ಪ್ರಮಾಣದಾಗ ಕೊಟ್ಟರಂತಂದ್ರೆ ಕೃಷಿಯನ್ನು ಮುಂಜಾಗ್ರತೆವಾಗಿ ಬದುಕಿಂದ ಹಿಡ್ಕೊಂಡು ಕಟಾವಂತರವರೆಗೆ ಅದು ಕೊಟ್ಟಂಥ ದುಡ್ಡು ಉಪಯೋಗ ಆಕತ್ತೆ ಅಂತ ನಾ ಈ ಮುಖಾಂತರ ಎಲ್ಲರಿಗೂ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಈಗ ಆ, ಈ ಮಾಹಿತಿಯನ್ನ ಅವರಿಗೆ ತಲುಪಿಸೋದಾಗಿರಬಹುದು ಅಥವಾ ಅವರಿಂದ ಸೌಲಭ್ಯಗಳನ್ನ ತಗೊಳ್ಳೋದಾಗಿರಬಹುದು. ಈಗಾಗಲೇ ಕೃಷಿ ಅಭಿವೃದ್ಧಿ ಹೊಂದಿದೆ ಅಂದ್ರೆ ಅದು ಬರೀ ರೈತನಿಂದ ಮಾತ್ರ ಅಲ್ಲ, ಅದರಲ್ಲಿ ಸರ್ಕಾರದ ಪಾತ್ರ ಕೂಡ ಇದೆ. ಪ್ರತಿಯೊಂದು ಹಂತನೂ ಅಂದ್ರೆ ನಾವು ಸಾಮಾನ್ಯವಾಗಿ ದಿನನಿತ್ಯದ ಒಂದು ದಿನಪಟ್ಟಿಯನ್ನ ನಾವು ನೋಡಿದ್ರೆ, ದಿನಚರಿಯನ್ನ ನೋಡಿದ್ರೆ, ಈಗ ಕಳೆದ ಕ್ಷಣ ಈ ಮರುಕ್ಷಣದಲ್ಲಿ ನಮಗೆ ಮತ್ತೆ ಆ ಥರ ಇರಲ್ಲ. ಆ, ಕೆಲವೊಂದ್ಸತಿ ಪರಿಸ್ಥಿತಿ ತುಂಬಾ ಬ- ವಿಭಿನ್ನವಾಗಿರುತ್ತೆ. ಆ, ಈಗ ವ್ಯವಸಾಯ ಅಂತ ಬಂದ್ರೆ ಆ ಅಚಾನಕ್ಕಾಗಿ ವಾತಾವರಣ ಬದಲಾಗುತ್ತೆ, ಪ್ರಕೃತಿಯಲ್ಲಿ ಏನೋ ಪ್ರಕೃತಿ ವಿಕೋಪ ಆಗುತ್ತೆ, ಅತಿವೃಷ್ಟಿ, ಅನಾವೃಷ್ಟಿ ಈ ಥರದ್ದು ಅದೆಲ್ಲ ನಮ್ಗೆ ಹೇಳಿ ಕೇಳಿ ಬರೋದಲ್ಲ, ಅಚಾನಕ್ ಆಗಿ ಬರೋದು. ಸೊ ಈ ತರಹದ ಪರಿಸ್ಥಿತಿಯನ್ನ ನೀವು ಸರ್ಕಾರಕ್ಕಾಗಿರಬಹುದು ಅಥವಾ ಸರ್ಕಾರಿ ಅಧಿಕಾರಿಗಳಿಗೆ ನೀವು ಈ ತರಹದ ಮಾಹಿತಿಗಳನ್ನ ತಲುಪಿಸ್ಬೇಕು ಅಂದ್ರೆ ಏನ್ ವ್ಯವಸ್ಥೆ ಇದೆ, ಹೇಗ್ ತಲುಪಿಸ್ತೀರಾ ನೀವು?
ಈಗ ಅತಿವೃಷ್ಟಿ, ಅನಾವೃಷ್ಟಿ, ಆಕಸ್ಮಿಕ ಬೆಂಕಿ ಇವು ಕಾಣದ ಕಣ್ಣುಗಳು.
ಹ್ಮ್. ಹೌದು,
ಇವು ನೆ ಇವತ್ತಾಕತಿ, ನಾಳೆ ಆಕತಿ, ನಾಡ್ದಾಕತಿ ಅಂತ ಯಾವತ್ತಲೂ ಯಾವತ್ತಲೂ ಹೇಳೋಕ್ಕಾಗಲ್ಲ.
ಹೇಳಕ್ಕಾಗಲ್ಲ. ಹ್ಮ್.
ಇವು ಏನಪ್ಪ ಅಂದ್ರೆ ಒಂಥರ ಆಕಸ್ಮಿಕವಾಗಿ ಒಂದು ಆಕ್ಸಿಡೆಂಟ್ ಅನ್ನೋದು ಒಂದು ಏನಪ್ಪ ಅಂತಂದ್ರೆ ಆಕಸ್ಮಿಕ ಅಂತಾರೆ.
ಹೌದು.
ಉದ್ದೇಶಪೂರ್ವಕವಾಗಿ ಆಕ್ಸಿಡೆಂಟ್ ಮಾಡೋದಲ್ಲ, ಅದು ಆಕಸ್ಮಿಕವಾಗಿ ಏನೋ ಒಂದು ಮಿಸ್ಟೇಕ್ ಆಗಿ ಮೂಡ್ ಹೋಗಿ ಆಕತ್ತಲ್ಲ, ಹಂಗೆ ಸೃಷ್ಟಿನೂ ನಮಗೊಂದು ಮೂಡಾಗಿ ತಪ್ಪಿ ನಮಗೊಂದು ಆಕೈತದ.
ಹ್ಮ್ ಹ್ಮ್.
ಆ ಹೊತ್ತಿನಲ್ಲಿ ನಾವು ಒಂದು ಹೇಳ್ಬೇಕಂದ್ರೆ ರೈತರಾದಂಥವ್ರು ಎಲ್ಲದಕ್ಕೂ ಗಟ್ಟಿಯಾಗೇ ಇರ್ತಾರೆ. ಮಳೆ ಹೋಲಿ ಮಳೆ ಬರಲಿ ಬೇಕಾದ ಬಂದರೂ ಎದುರಿಸುವಂಥ ಶಕ್ತಿ ರೈತಗೊಬ್ಬ ಇದೆ, ಇನ್ನು ಉಳ್ಕಿದ್ರೆ ಯಾರಿಗೂ ಇಲ್ಲ.
ಹ್ಮ್.
ಈಗ ಒಬ್ಬ ನೌಕರಿದಾವ ಒಂದು ಕಂಪ್ನಿಯಲ್ಲಿ ಸ್ಯಾಲ್ರಿ ವರ್ಕ್ ಮಾಡ್ತಿರ್ತಾನೆ, ಇಡೀ ಒಂದು ತಿಂಗಳ ದುಡಿತಾನವ. ಅವ ಒಂದು ತಿಂಗಳ ದುಡಿದಾಗ ಈ ತಿಂಗಳ ನಿಮ್ಗೆ ಪಗಾರ ಇಲ್ಲ, ನೆಕ್ಸ್ಟ್ ತಿಂಗಳು ನಿಮ್ಗೆ ಕೊಡ್ತೀವಿ ಅಂತಂದ್ರೆ ಅವು ಬೀದಿ ಬಂದು ಹೋರಾಟ ಮಾಡೋಕ್ಕೆ ಶುರು ಮಾಡ್ತಾನೆ.
ಹೌದು.
ಇದು ಇರ್ತಕ್ಕಂಥ ವ್ಯವಸ್ಥೆ. ಇಲ್ಲ ನಿಮ್ಗೆ ಹದಿನೈದು ದಿವ್ಸದ ಪಗಾರ ಕೊಡ್ತೀನಿ, ಇನ್ನು ಹದಿನೈದು ದಿವ್ಸದ ನಿಮ್ಗೆ ಪಗಾರ ಕೊಡಲ್ಲ ಅಂತಂದ್ರೆ ಅವನು ಅವನು ಸಂಘಟನೆ ಮುಖಾಂತರ ಹೋರಾಟ ಬರ್ತಾನೆ.
ಹೌದು.
ರೈತ ಯಾರು ಹೋರಾಟ ಮಾಡ್ಬೇಕು? ಆಕಸ್ಮಿಕ ಮಳೆಗೂ ಆದ್ರೆ ತಡ್ಕೋಬೇಕು, ಅತಿವೃಷ್ಟಿ ಮಳೆ ಆದರೂ ತಡ್ಕೋಬೇಕು, ಮಳೆ ಹೋದರೂ ತಡ್ಕೋಬೇಕು, ಬೇ ಏನೋ ಆಕಸ್ಮಿಕ ತೊಂದರೆ ಆದರೆ ಪಡ ತಡ್ಕೋಬೇಕು.
ಹ್ಮ್.
ಇವನ್ನೆಲ್ಲನೂ ಮಾಡ್ಬೇಕಂತಂದ್ರೆ ಒಂದು ಆದಂಥ ತುರ್ತಾದಂಥ ವ್ಯವಸ್ಥೆಗಳನ್ನು ನಾವು ಯಾರು ಮೊರೆ ಹೋಗ್ಬೇಕಂದ್ರೆ ಸರ್ಕಾರಕ್ಕೆ ಮೊರೆ ಹೋಗ್ಬೇಕು ನಾವು.
ಹ್ಮ್.
ಈ ರಕ್ಷಣೆ ಇರ್ತಕ್ಕಂಥದ್ದು ಏನಪ್ಪ ಅಂದ್ರೆ ಕೃಷಿ ಒಂದು ಸರ ಸರ್ಕಾರಕ್ಕೆ.
ಹ್ಮ್.
ಆ ಟೈಮಿನಲ್ಲಿ ನಾವು ಸರ್ಕಾರ ಏನು ಮಾಡ್ತಂದ್ರೆ ನಾವು ಮನ ಮುಟ್ಟಬೇಕಾದಂತಂದ್ರೆ ನಮ್ಮ ಇರ್ತಕ್ಕಂಥ ಏನು ವಾಸ್ತವ್ಯ ಇದೆ ಅಲ್ಲ, ಆ ವಾಸ್ತವ್ಯವನ್ನು ನಾವು ಕೈಗೆತ್ತಿಕೊಂಡು ಸರ್ಕಾರಿ ಕೃಷಿ ಅಧಿಕಾರಿಗಳಲ್ಲಿ, ಕಂದಾಯ ಅಧಿಕಾರಿಗಳಲ್ಲಿ ಅವ್ರನ್ನ ನೇರವಾಗಿ ನಾವು ಅವ್ರನ್ನ ವಿಸಿಟ್ ಮಾಡಿಸ್ಬೇಕು.
ಹ್ಮ್.
ಅಂದ್ರೆ ಒಂದು ಭೂಮಿಯನ್ನು ಪರೀಕ್ಷಿಸಿ ಮಾಡಿಸ್ಬೇಕು, ಭೂಮಿ ಬೆಳೆ ಏನಾಗಿದೆ ಅದನ್ನೆಲ್ಲ ಪ ಅದು ಮಾಡಿದಾಗ ಅವ್ರು ವರದಿಯನ್ನು ರೆಡಿ ಮಾಡ್ತಾರೆ.
ಹ್ಮ್.
ರೆಡಿ ಮಾಡಿ ಮುಂದೆ ಅದನ್ನು ಏನು ಮಾಡ್ತಾರೆ ಅಂದರೆ ಜಿಲ್ಲಾ ಲೆವೆಲ್ ಅಧಿಕಾರಿಗಳಿಗೆ ಕಳಿಸ್ತಾರೆ.
ಹ್ಮ್.
ಆ ಜಿಲ್ಲಾ ಲೆವೆಲ್ ಕಳಿಸ್ಬೇಕಂತಂದ್ರೆ ಅದಕ್ಕಾದಂಥ ಸಮಯ ಇರುತ್ತೆ.
ಹ್ಮ್.
ಆ, ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ನಿಜವಾಗ್ಲೂ ಹಲವಾರು ವಿಷಯಗಳನ್ನ ನೀವು ನಮಗೆ ತಿಳಿಸ್ಕೊಟ್ರಿ. ಆ, ವಿಶಿಷ್ಟವಾದ ವಿಶೇಷವಾದ ವಿಚಾರಗಳನ್ನ ನಾವು ತಿಳ್ಕೊಂಡ್ವಿ. ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ತಾವಾಗಮಿಸಿದ್ದು ನಿಜವಾಗ್ಲೂ ಖುಷಿ ಆಯ್ತು ಸರ್. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ಧನ್ಯವಾದಗಳು ನಿಮಗೆ.
ಹಾಂ, ಶರಣ ಶರಣಾರ್ಥಿ. ಜೈ ಜವಾನ್, ಜೈ ಕಿಸಾನ್.
ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟೆಲ್ಲ ಸೂಕ್ಷ್ಮ ವಿಚಾರಗಳನ್ನ ಎಳೆ ಎಳೆಯಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮ್ಮ ಮುಂದೆ ಬಿಚ್ಚಿಟ್ವಿ. ಇದೇ ರೀತಿ ಇನ್ನು ಹತ್ತು ಹಲವು ವಿಶೇಷವಾದ ವಿಚಾರಗಳನ್ನ, ಕೃಷಿ ಪರ, ರೈತರ ಪರ ಇರೋ ವಿಚಾರಗಳನ್ನ, ರೈತರಲ್ಲಿ ಆಗೋ ಆಗು ಹೋಗುಗಳನ್ನ ನಿಮ್ಮ ಮುಂದೆ ತಂದು ನಾವು ಪ್ರತಿ ವಿಚಾರಗಳನ್ನು ಹಂಚ್ಕೊಳ್ತೀವಿ. ಹೀಗೆ ಮುಂದಿನ ಸಂಚಿಕೆಯಲ್ಲೂ ಕೂಡ ವಿಶೇಷವಾದ ವಿಚಾರ ಹೊತ್ತು ನಾವು ಬರ್ತೀವಿ. ಅಲ್ಲಿಯವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.